ಏನ್ ಮಾಡಕತ್ತಿ?
ಅಡಿಗೆ ಮಾಡತ್ತೀನಿ.
ಹಾಕೊಡು ಜಲ್ದಿ. ಏನ್ ಮಾಡಿ?
ಉಪ್ಪಿಟ್ಟು ಮಾಡೀನ್ರಿ.
ತಿನ್ನದ ನೀನ ಉಪ್ಪಿಟ್ಟು ಬ್ಯಾಡ ನನಗದು.
ಯಾಕ್ರಿ?
ಬ್ಯಾಡ ನನಗೆ, ತಿನ್ ನೀನೆ, ಬ್ಯಾರೆ ಮಾಡ ನನಗ.
ಇನ್ನ ಈಗ ಮಾಡೇನ್ರಿ, ತಿನ್ರಿ ಸುಡ್ಲ.
ಬ್ಯಾಡ ಅಂತ ಹೇಳಿದ್ರೆ ಗೊತ್ತಾಗತ್ತಿಲ್ಲ, ಹೊಡಿತೀನ ಈಗ ನಿನಗ? ಹೇಳಿದ ಮಾತಿಗೆ ಹ್ಞೂ ಅನ್ಬೇಕು, ಹ್ಞೂ ಅನ್ಲಿಲ್ಲ ಮತ್ ಬೀಳ್ತಾನೆ ನಿನಗ. ಹೇಳ್ತೀನಿ, ಅದು ಬ್ಯಾಡ ನನಗೆ ಉಪ್ಪಿಟ್ಟು, ಬೇರೆ ಮಾಡು.
ಬ್ಯಾರೆ ಉಪ್ಪಿಟ್ಟೆ ಬ್ಯಾರೆ ಮಾಡ್ರಿ ಮತ್ತ.
ಉಪ್ಪು ಇಲ್ಲ, ಬೇರೆ ಅಡಿಗೆ ಮಾಡು, ಅದು ಬ್ಯಾಡ ನನಗ.
ಅನ್ನ ಸಾರು ಅದ್ ಹಾಕೊಳ್ರಿ.
ಅದು ಬೇಡ, ಬೇರೆ ಮಾಡು.
ಚಪಾತಿ ಕರ್ಬೇಡ್ರಿ.
ಈ ಹೇಳಿದ್ ಮತ್ ಮಾತಿ ಮಾತಿ ಎದುರು ಉತ್ತರ ಕೊಡ್ತಿ,
ನೀವ್ ಹೇಳ್ರಿ, ನೀವ್ ಎಂತದ್ ಬೇಕ್ ಅಂತದ್ ಮಾಡ್ಕೊಡ್ತೀನ್ರಿ.
ಮಾತ್ ಮಾತಿಗೆ ಎದ್ ಎದುರು ಉತ್ತರ ಕೊಡ್ತಿ. ಹಾ, ಅವನು ಎಲ್ಲಿಂದ ಬಂತು ದರಿದ್ರ ಇದು? ನಾನು ಬ್ಯಾಡ ಅಂದ್ರೆ ಕಟ್ಟಿಟ್ಟಲ್ಲ ನಮ್ಮ ನನಗ ಮನೆಂದ್ ಮನೆಂದ ಅಂತ ಹೇಳಿ. ಅವನು ಸ್ವಲ್ಪ ಇಷ್ಟ ಯಾಕ್ರ ನಾನು ನಿನ್ ಮಕ ನೋಡಂಗಾಗಲ್ಲ ನನಗ. ಇಂಥ ಕೆಟ್ಟ ದರಿದ್ರ ಇದು ಅದಿ ನೀನು.
ಯಾಕ್ರಿ ಅಂತದೇನ್ ನಾ ಏನ್ ಮಾಡೇನ್ರಿ ನಿಮಗ?
ಬಾಯಿ ಬಿಡಬೇಡ, ಬಾಯಿ ಬಿಟ್ಟು ಇನ್ನೊಂದು ಕೊಡ್ತೀನಿ ನನಗ. ತಿನ್ನದು ನೀನೇ, ಬ್ಯಾಡ ನನಗದು.
ಅಲ್ಲ, ನಮ್ಮ ಅತ್ತಿ ಮಗ ಹಿಂಗ ಯಾಕಾರ ಮಾಡ್ತಿರ್ಬೇಕು ನನಗ? ಬರೇ ಹೊಡಿಲಕ್ಕೆ ಕೈ ಎತ್ತಾನ.
ಯಾಕ ತಂಗಿ ಏನಾಯ್ತ? ಯಾಕೆ ಜಗಳ ಆಡ್ಕತ್ತೀರಿ? ಏನ್ರ ಕೇಳಾರ ತಂಗಿ? ಕೇಳಿ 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 ಕಿವಿ ಅನ್ನೋದು ಹೊಲ್ಕೋತೀನಿ ನಮ್ ಜಗಳ ನಮ್ದು. ಯಾಕೆ ಎದ್ರ ಕಾಲಾಕರ ಜಗಳ?
ಅತ್ತಿ, ಬರೇ ನಿನ್ನ ಮಗ ನನಗೆ ಯಾಕೆ ಹೊಡಿತಾನ?
ಯವ್ವ ಮೊದಲೇ ವಲ್ಲತ್ತಿದನು ನನ್ನ ಹಣಿ ಬರಕ ಎಲ್ಲಿ ಹೊರಗಿನ ತೆಗದ ಹಾಕ ತಂದು ಮಾಡ್ದಂದ್ರ ಏನ್ ನೋಡ್ತದ ಒಂದ್ಸರಿ ನೀರ್ ಕುಡ್ದದ ಇರ್ಲಿ, ಮನ್ಯಾಗ ಅಣ್ಣನ ಮಗಳದ ಮಾಡ್ಬೇಕಂತ ಹೇಳಿ ಮಾಡೀನಿ. ಒಂದ್ ಹತ್ತಿದ ಹಳ್ಳಿ ಗುಗ್ಗ ಹಳ್ಳಿ ಗುಗ್ಗ ಅಂತ ನಿನಗ ಅವನಿಗೆ ನೀ ಮಾಡೋದು ಈಟ್ ಇಟು ಏನೋ ಪಸಂದಿಲ್ಲ, ಸಂಭಾಳ್ಸ್ಕೊಂಡ್ ಹೋಗ್ ತಂಗಿ. ಏನ್ ಮಾಡ್ತಿ? ನಾನು ಮೋತಿ ಉರಿ ಹತ್ತಿ ಮನೆ ಒಳಗ ಮಾಡ್ತೇನೆ, ನಾವ್ ಹಂಗೆ ಮಾಡ್ತಾನ. ಬರೇ ನಾ ಹುಡುಗಿಗೆ ಶೀಟ್ಯಾನ ಮಾಡ್ಕೊತಿದ್ದ, ನಾ ಶೀಟ್ಯಾನ ಮಾಡ್ಕೊತಿದ್ದ ಹತ್ತಿದನು. ನಾ ಜೀವ ಕೊಡ್ತೀನಿ ನೋಡ, ನಾ ಅಣ್ಣನ ಮಗಳಿಗೆ ಮಾಡ್ಕೊಂಡಿ ಅಂದ್ರ ತಾನ ಜಿದ್ದಿಗೆ ಬಿದ್ದು ಮಾಡೀನಿ. ಆ ನಮ್ಮನ್ ಶಿಕ್ಷೆ ಕೊಡ್ಲಕತ್ತಾನ. ಇವತ್ತು ನಿನ್ನ ಮುಂದೆ ಬಿಚ್ಚಿ ಹೇಳಲ್ಕತ್ತೀನಿ ತಾಯಿ, ನನಗಿದು ಕೇಳಿ ಕೇಳಿ ನನಗೆ ನನ್ನ ಜೀವನ ಬ್ಯಾಡಾಗ ಹೋಗಿ.
ಅತ್ತಿ, ಅವ ಹಗಲ ರಾತ್ರಿ ಎಷ್ಟ್ ಜೀವ ತಿತ್ತಾನ ಅನ್ನೋದು ನಾ ಹ್ಯಾಂಗ ಹೇಳಿ? ಸುಮ್ಮ ನಿನ್ ಮಾರಿ ನೋಡಿ ಮಾಮನ್ ಮಾರಿ ನೋಡಿ ಮನ್ಯಾಗ ಅದೀನ.
ಯವ್ವ ನೀ ಹೇಳೋದಕ್ಕೆ ಬೇಕು, ನಾ ಎಲ್ಲ ನೋಡ್ತೀನಿ. ಏನ್ ಮಾಡ್ಲಿ? ಏನಾರ ಹೇಳಕ್ ಹೋದ್ರ ನೀನೇ ಮಾಡ್ದೆ, ಏನ್ರ ಹೇಳಕ್ ಹೋದ್ರ ನೀನೇ ಮಾಡ್ದೆ ಅಂತ ತಂಗಿ. ಅತಿ ಮನಮೂತಿ ನೋಡು, ಇದ್ದಿದ್ದೆಲ್ಲ ಆಸ್ತಿ ನಿಂದಿ ಅದ. ಅವ ಹಂಗೆ ಮಾಡ್ತಾನ, ಹ್ಞೂ ಹ್ಞೂ ಅನ್ಕೋತ ಹೋಗೋದು ಎಷ್ಟು ಮಾಡ್ತಾನ. ಇವತ್ತೆಲ್ಲ ನಾಳೆಗೆ ನಿನ್ಗೆ ಹೊಂದ್ಕೊಂಡ್ ಹೋತಾನ, ಸಂಬರ್ಸ್ಕೊಂಡ್ ಎಟ್ಟು ತಾಳ್ತಿ ಆಟ ಬಾಳ್ತದ ಮನೆ ಸಂಸಾರ. ಏನು ಅವ್ನು ಕೂಡ ನಾವು ಬೆನ್ ಹತ್ತದ್ರ ಮನೆ ಪೂರಾ ದಾರದಕ್ಕೆ ಮಾಡಿ ಹೋತಾನವ. ನಾ ಮಾತುಗ ಮಂಜಿಕೆ ಹಾಕ್ತಾನ ನನಗ, ಬಿಟ್ಟು ಹೋಗ್ತೀನಿ ನೋಡು, ಬಿಟ್ಟು ಹೋಗ್ತೀನಿ ನೋಡತ್ತಾನ. ಇರ್ಲಿ, ನೀನೇ ದಕ್ಕಸ್ಕೊಂಡು ಹೋಗು. ಏನು ಬ್ಯಾರೆದ್ ಮಾಡು ಬ್ಯಾರೆದ್ ಮಾಡತ್ತಲ್ಲ ಅಡಿಗೆ, ನಾ ಎದ್ ನಿಂತು ಕೇಳಿಸ್ಕೊಳ್ಕತ್ತೀನಿ. ನಾ ಎಲ್ಲಿ ಬಂದಂದ್ರೆ ಬೆಂಕಿ ಹತ್ತದಿನ ಅಂತ ಸುಮ್ಮನೆ ನಿಂತೀನಿ. ಏನಾರ ರೊಟ್ಟಿ ಮಾಡು ಅಂದ್ರೆ ಪಲ್ಯ ಮಾಡು, ಉಳ್ಳು ಕುಡು. ಅವನ ಅಂಟದಾಗ ನೀ ಹೋಗು, ಸಂಸಾರ ಸುದ್ದ ಆಗ್ತದ.
ಆಯ್ತ.
ಕತ್ತಿನೂ ಕೂರ ವರಿನೂ ಕೂರ ಅಂತ ಸಂಸಾರ ನಡೆಯಂಗಿಲ್ಲ. ಕೊಕ್ಕ ಮಚ್ಕೊಂಡು ಹಣ್ಣಿ ಮ್ಯಾಗ ಬೆತ್ತ ನೋಟಿ ಕಳಿ. ನೀನು ಹಳ್ಳಿ ಗುಗ್ಗ ಹಳ್ಳಿ ಗುಗ್ಗನ ಪೂರ ಹಳ್ಳಿ ಗುಗ್ಗಿ ಆಗಿಬಿಟ್ಟಿದೀನಿ. ಉದ್ದಕ್ಕೆ ಅಲ್ಲಿ ನಮ್ಮಂತ ಮಾಡ್ತೀನಿ. ಏನ್ ಮಾತಾಡ್ಬೇಕು ನಿನ್ನ ಜೋಡಿನಿ?
ಇರ್ಲಿ ತಂಗಿ, ಮದ್ಕೊಂಡ್ ನಡಿ, ಮಾಮ ಬರ್ತಾನ, ಏನ್ರ ಮಾಡಿ ಮಾಮ ಏನ್ರ ಮಾಡ.
ಏನಾಗ್ಯದ? ಅತ್ತಿ ಸಚ್ಚಿ ಗುನು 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 ಮಾತಾಡ್ತಾರೆ.
ಏನ್ ನೋಡೋದು, ಏನ್ ಮಾಡೋದು? ಗಂಡ ಹೆಂಡತಿ ಇಬ್ರು ಜಗಳ ಆಡಕತ್ತಾರ ದಿನ ಇದೇ ಕೇಳ.
ಎಲ್ಲ ಗುನು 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 ಅವಾಜ್ ಕೇಳಿಸ್ಲಾಕತ್ತದ, ಏನ್ ಮಾತಾಡ್ತಾರೆ?
ಇದೇ ಹೇಳಕತ್ತೀನಿ, ಗಂಡ ಹೆಂಡತಿ ಜಗಳ ಆಡ್ಬೇಡ್ರವ, ಚಂದ ಇರುವ ಅಂತ ಹೇಳಕತ್ತೀನಿ.
ಆ ಮೊದಲೇ ಮಿಷನ್ ಅದ್ ಕೇಳ್ತಾರೆ ಜಗ್ಗಿ ಹೋಗು.
ಇದೇ ನಡೀತದ, ಜಗಳ ಮಾಡ್ಬೇಡ್ರಿ, ಚಂದ ಮಾಡ್ಬೇಡ್ರಿ ಅಂತ ಹೇಳ್ದ.
ಅಣ್ಣನ ಮಗಳು ಮಾಡಿಟ್ಟಿದೆ ಅನುಭವಿಸು.
ಹ್ಞೂ, ಅಬ್ಬಕ್ಕೆ ಅನುಭವಿಸ್ತೀನಿ, ನಿನಗೇನ್ ಬ್ಯಾರಿ ಬಂದ ಅನುಭವಿಸಲ್ಕ? ನೀನು ಆ ಮಗನ ಕಡೆ ಮಾತಾಡ್ತೇನ? ಮಗ ಸೊಸೆಗ್ ಬುದ್ಧಿ ಹೇಳೋದು ಬಿಟ್ಟು ಕರೆ ಕಟ್ಟದ್ ಮಾಡಿ ನಾನೇ ಮಗಳಿಗೆ ಮಾಡಿದ್ರ ಜಗದಾಗ ಯಾರು ಮಾಡಿಲ್ಲ, ಅಬ್ಬಕ್ಕನೆ ಮಾಡಿದೆ.
ಹೇಳ್ಯಾರ ನಿನಗ ಬಂಗಾರ ಅಂತ ಮಗನಿಗೆ ಇಂಥ ಸತಿ ಮಾಡಿಟ್ಟಿದೆ.
ಏ ಅದಕ್ಕೆ ಹೋಗತ್ತ ಅನು ಏನ್ ನೋಡು, ತಿರುಗಾಡಿ ಹೊರಗಡೆ ಕಣ್ಣ ಮುಖ ಏನೂ ಇಲ್ಲ ಅದಕ್ಕ.
ಚಂದಾಗಿ ಮನ್ಯಾಗ ಚಂದಾಗಿ ಇರಲ್ಲಕ್ಕೆ ಒಟ್ಟ.
ಏನ್ ಮಾಡ್ತಾ ಕುಡಿತಾಳನು? ಇಂಥ ಹಳ್ಳಿ ಒಬ್ಬ ಸಸ್ತಾರ ಸಿಗದೆ ಬಹಳ ಕಷ್ಟ ಈಗಿನ ಕಾಲಕ್ಕ.
ನನ್ನ ಮಗ ಅಂತವನ ಬಂಗಾರ ಅಂತವನ ಬಂಗಾರ ಅಂತವ.
ಹಾ, ನನ್ ಸಸಿ ಏನಾಗ್ಯದ? ಆ ಈಗಿನ ಸಸ್ಯ ನೋಡಿ ಮಗಳಿಗೆ ಬಾ ಹೊಡ್ಕೊಂಡ ಪಿರ್ ಪಿರ್ ತಿರುಗಾಡ್ತಾರ.
ನಿಮ್ಗೊನ ಪುರ ಪುರ ಅಂತ ತಿರ್ಗಾಡ್ತಾರ.
ಎಲ್ ತಿರ್ಗಾಡ ಪಿರ್ ಪಿರ್ ನೋಡಿ, ಆ ಕಡೆ ಮಾತಾಡ್ತೀವಿ ಸಸಿಗೆ, ಆ ಕಡೆ ಖಬರ್ ಗಾಡಿ ಬೆಟ್ಟ ಕಿವಿ ಮಾಡ ಸರ್ಸಿ ಅಡೆ
ನನಗೆ ಹೊಡ್ಲಿಕ್ಕೆ ಬರ್ತಿ
ಮತ್ತೇನ್ ಮಾಡ್ತಾರ? ಯಾಕಡೆ ಮಾತಾಡ್ತಾರ
ಬಟ್ ಅಂದ್ರಣ
ಅತ್ತಿ
ನೋಡಿ, ಹಂಗ ಮಾಡ್ತಾರ. ಇಂಥವ್ರ ಸಂಸಾರ ಮಾಡಿ ತಂಗಿ, ನಿನಗೂ ಹೇಳ್ತೀನಿ, ಚಂದ ತಪ್ಪಿಸ್ಕೊಂಡ್ ಹೋಗತ್ತಾಳೆ. ಇದ್ರ ಮಾರಿ ಗುರಿ ಹಚ್ಚಲಿ
ಉರಿ ಹಚ್ಚಿರಿ ಹಚ್ಚಿರಿ ನನಗೆ ಉರಿ ಹಚ್ಚಿರಿ ಎಲ್ಲಾರು ಎಲ್ಲಾರು ನನಗೆ ಉರಿ ಹಚ್ಚಿರಿ.
ಹಚ್ಕೊಂಡ್ ಹೋಗು.
ರೀ
ಏನಾಯ್ತು?
ಊಟ ಮಾಡತ್ರಿ ಬರ್ರಿ.
ನಿನಗೆ ಹೇಳಿಲ್ಲ, ನೀನ್ ದರಿದ್ರ ಮಕ ತೋರಿಸ್ಬೇಡ ನನಗಂತ ಹೇಳಿ ನಿಲ್ಲ ನನಗ. ಎದಕ್ ಬರ್ತೀನಿ ನನ್ ಮುಂದ?
ಅಡ್ಗಿ ಮಾಡಿ ಅಂದ್ರ ಬರ್ರಿ.
ತಿನ್ ನೀನೇ ಮಾಡಿದ್ರ ನಾ ಏನ್ ಮಾಡ್ಲಿ? ನಾ ಮಾಡಂತ ಹೇಳಿ ನನ್ ನಿನಗ ನಾ ಮಾಡಂತ ಹೇಳಿನಿ.
ಮತ್ ನೀವೇ ಮಾಡ್ರಿ ಅಂದ್ರಲ್ರಿ.
ಅತ್ತಿ ಸೊಸಿ ಇಬ್ರು ಕೂಡ ತಿನ್ರಿ, ನಾನು ಬೇಕಾಗಿಲ್ಲ. ನೀ ಮಾಡಿದ ಅಡಿಗೆ ಉಣ್ಣಂಗಿಲ್ಲ ನಾನು. ಹೋಟೆಲ್ಗೆ ಹೋಗಿನ, ಹೋಟೆಲ್ ಹೊರಗಡೆದವ ನನಗ. ಈ ದರಿದ್ರ ಮಕ ತೋರಿಸ್ಬೇಡ ಅಂತ ಎಷ್ಟು ರೂಪಾಯಿ ಹೇಳ್ಬೇಕು ನಿನಗ? ಅವನ ಬ್ಯಾಡ ಬ್ಯಾಡ ಅಂದ್ರು ನನಗೆ ಇಷ್ಟನೇ ಇಲ್ಲ.
ಆಮ
ನಿನ್ನ ಮಕ ನೋಡಕ ಇಷ್ಟ ಇಲ್ಲ. ಎಲ್ಲರೂ ಹುರಿ ಹಚ್ಕೊಂಡ್ ಮಕಕ್ಕೆ ಹೋಗಿ ಹೋಗತ್ತಾಗ ಹಾಳಾಗಿ. ಎದಕ್ ನಿಂದಿರ್ತೀನಿ ನಾನು ಮುಂದ್ ಬಂದ್ ಬಂದ್ ಇಲ್ಲಿ? ಈ ಹೊಕ್ಕ ಏನ್ ಮತ್ತೆ ಹೊಡಿಲ್ಲ ನಿನಗ? ಎಷ್ಟ್ ರೂಪಾಯಿ ದಿನಕ್ಕೆ ಎಷ್ಟ್ ಸ್ವಲ್ಪ ಹೊಡಸ್ಕೊಂತಿ? ಎಟ್ ನಾ ಹೊಡಿತೀನಿ ಒಟ್ಟ ಇದು ನಿನಗೆ ಏನು ಅನ್ಸಂಗಿಲ್ಲ ನಾ? ಹಾ,
ಯಾಕ್ ಹೊಡೆಯಲಕ್ರಿ? ಇನ್ನೊಂದ್ ಸತಿ ಹೊಡ್ರಿ, ಊಟ ಮಾಡತ್ರಿ ಬರ್ರಿ.
ನಾ ಉಣ್ಣಂಗಿಲ್ಲ, ಅದ್ರ ಬದ್ಲಿ ಹೊಡಿತೀನಿ ಹೊರತು ನಾ ಉಣ್ಣಂಗಿಲ್ಲ. ನಿನ್ನ ಕೈಯಿಂದ ಅಡಿಗೆ ಉಣ್ಣಂಗಿಲ್ಲ ನಾನು, ಸಾಯ್ತನ ಉಣ್ಣಲ್ಲ ನಾನು. ಬೇಕಾದ್ರೆ ಇನ್ನೊಂದು ಇನ್ನೊಂದು ಲಗ್ನ ಮಾಡ್ಕೊಂಡ್ ಬರ್ತೀನಿ ಹೊರತು ನಿನ್ನ ಕೈಯಿಂದ ಅಡಿಗೆ ಉಣ್ಣಲ್ಲ ನಾನು.
ಇನ್ನೊಂದ್ ಲಗ್ನ ಮಾಡ್ಕೊಂಡ್ ಬರ್ತೀರಿ?
ನಿನಗೆ ಎಷ್ಟು ರೂಪಾಯಿ ಹೇಳ್ಬೇಕು? ಹೋಗಿ ಮೊದಲು ನಾನು ಕಣ್ಣಿದ್ರೆ ನಿಂದ್ರಬೇಡ, ಹೋಗಿ ನೀ ಮೊದಲು ಹೋ, ಒಳಗ್ ನಿಂದ್ರಬೇಡ, ಹೋಗು. ಮತ್ ತಗೊಂತೀನಿ ನೋಡಿ, ಹೋಗು ಹೋಗ್. ಅವನವನು ಹಿಂಗಾದ್ರೆ ಕೆಲಸ ಆಗಲ್ಲ ಇದು. ಆಕಿ ತಂದ ಬಿಡ್ತೀನಿ ನಾ ಇವತ್ತು ಆಗಿದ್ದ ಅಲ್ಲಿ. ಈಕಿನ ಕಿರಿಕಿರಿ ಭಾಳ ಆಗೈತೆ ಮನ್ಯಾಗ. ಈಕಿನ ಮಕ ನೋಡೋಕೆ ಇಷ್ಟ ಇಲ್ಲ ನನಗ, ತಂದ ಬಿಡ್ತಾನೆ ಆಕಿ ಆಗಿದ್ದ ಅಲ್ಲಿ.
ಯಾಕಡೆ ಅದು ನೋಡವೇನ?
ಅತ್ತೆ ಬರೇ ಮಾಮ ದರಿದ್ರ ಮಾರಕ್ಯ ದರಿದ್ರ ಮಾರಕ್ಯ ಹೋಗು, ನಾ ಮಾರಿ ತೋರಿಸ್ಬೇಡ, ನಾ ಮತ್ತೊಂದ್ ಲಗ್ನ ಮಾಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೇಳ್ತಾನ.
ಹಾ, ಅಯ್ಯವ್ವ, ಅದ್ರದ್ದು ಏನ್ ಗೊತ್ತ ನಾನು ಆಟೆ ಅಂದ. ಇದು ಒಂದಕ್ಕೆ ಆಳಕ್ಕೆ ಮಣಿ ಒಂದ್ ಮತ್ತೊಂದ್ ಲಗ್ನ ಮಾಡ್ಕೊಂಡ್ ಬರ್ತಾನ, ಅದ್ರದ್ದೇನ್ ಕೇಳ್ತಿ?
ಮಾಡ್ಕೊಂಡ್ ಬರ್ರಿ ಇಲ್ಲ ಅತ್ತಿ.
ಅದ ಮಾಡ್ಕೊಂಡ್ ಬರ, ಅದೇ ಮಾಡ್ಕೊಂಡ್ ಬರ್ತದ. ಒಂದ್ ಹೆಂಡಕ್ ತಂದ್ ಹಾಕ್ಲಿಕ್ಕೆ ಅಳಪದ ಏನು, ಇನ್ನೊಂದ್ ಏನ್ ಮಾಡ್ಕೊಂಡ್ ಬರ್ತದ ಮಾನಿಗೆ? ಅದ್ರದ್ದೇನ್ ತಂದಿದಿ ನೀನು? ಕಾರಣಕಾರ ಯಾವ ನಾ ಏನ್ ಅಣ್ಣನ ಮಗಳು ಅಣ್ಣನ ಮಗಳು ಅಂತ ಮಾಡಿ ಏನು ನಾ ನಾನೇ ಏನ್ ಕರ್ಮ ಉಣೋದು ಬತ್ತೋ ಯಾರಿಕೋನ.
ಯಾಕ?
ಯಾಕ ಗಾಡ ತತ್ತಾರ ಇದ್ದಾರೋ ನಿನ್ನಂಗ ಹಣಿಯ ಕೊಕ್ಕಮ ಹಚ್ಕೊಂಡಿದಿ, ಹಿಂಗ ಮಾಡೋದಕ್ಕಾಗೆ ನಿನಗ ಇಡ್ಲಿ ಕತ್ತಾರ ಕಾಲಿ ಒಯ್ದು.
ಹ್ಮ್
ಅದ ಏನ್ರಿ
ಬಿದ್ದದ ಟಿಕಳಿ.
ನನ್ನ ಬಾಯಾಗ ಮಣ್ಣು. ಈಗಿನ ಹೆಣ್ಮಕ್ಳು ಎಷ್ಟು ಸೋಕಿ ಏನು ಸುದ್ದಿ, ನೀ ಏನ್ ಅಣ್ಣ ಯಾವ ಹಳ್ಳಿ ಏನ ಪೂರಾ ಹಂಗೆ ಹೆಂಡ್ರಿ ಅಡಿಲ್ಲ ಸಾರ್ಸದೆ. ಈಗ ಹೆಂಡಿ ತಗೊಂಡು ಸಾರ್ಸಾಡ್ಕಿಂತ ಪರಿಚಯ ಹಾಕೊಂಡ್ ಮನಿ ಕಟ್ಲಕತ್ತಾರ.
ಅದು ಇದು ಪ್ಯಾಂಟ್ ಹಾಕೊಳ್ಳೇನ್
ಹ್ಮ್, ಈಗ ಪ್ಯಾಂಟ್ ಹಾಕೋ ಇಲ್ಲಿ ಅಂತಿಲ್ಲ ಎಂದಿಲ್ಲ. ಯಾಕೆ ಚಂದ ಸೀರಿ ಚಂದ ಉಡ್ಲಿಕ್ಕೆ ಬರಲ್ಲ? ಈಗಿನ ಹೆಣ್ಮಕ್ಳು ಯಾ ಹತ್ತದಾರ ಹೇಳ್ತಾರ, ನೆಟ್ಟಾಗ ಮನಿ ಜರ್ಕೊಂಡ್ ಸರಗ್ ಹೊತ್ಕೋತಾರ. ನಾವ್ ಹೇಳ್ತಿದ್ದ ಮೊದಲೇ ಪೂರಾ ಹಳ್ಳಿ ಗೊಗ್ಗ ಹಳ್ಳಿ ಗೊಗ್ಗ, ನಾ ಪೂರಾ ಹಳ್ಳಿ ಗುಗ್ಗಿ ಆಗ್ಬಿಟ್ಟಿದ್.
ನೋಡಿಲ್ಲಿ ಎಷ್ಟ್ ಮೆತ್ತಗದ ನಮ್ಮ ಅವ್ವ ಸೀರೆ ಕೊಡ್ಸ, ಚಂದ ಇಲ್ಲ ಸೀರೆ
ಅಯ್ಯ ಮತ್ತೆ ಅವು ಕೊಡ್ಸೋ ಚಂದ ಇರೋದು. ಇಲ್ಲಿ ಅತ್ತೆ ಮಾರ ಮನ್ಯಾಗ ಕೊಡ್ಸೋದೆಲ್ಲ ಕಬ್ಬಣ ಇರ್ತಾವ.
ಅಂದ್ ನೆನತ್ತಿ ಹಂಗ.
ಮತ್ ಹೆಂಗ ಐತಲ್ಲ ಮವ್ ಕೊಡ್ಸೋತ ಏನ್ ಕಮ್ಮನ್ ಸೀರೆ ಕೊಡ್ಸ ಅನ್ನೋದೇನ್ ಮತ್ತ ನಾನೇ ಅಂದ ನಾನೇ ಹೇಳ ತಗೋ ಅತ್ತಿಗಿನ ಹೇಳ ಏನ್ ಮಾಡೋದು? ಅವ್ನ ಏನ್ ಚಿಂತೆ ಮಾಡ್ಕೊಂಡ್ ಕುಂದ್ರಬೇಡ. ಅದನ್ನ ಮಾವೇಲಿ ಹೋಗೋದು ನೋಡದ್ರ ಕ್ಯೂಡ್ ಬಾಗ ಮಣ್ಣು ಅದಕ್ಕೊಂದು ರೊಟ್ಟಿ ಕೂಡ ಉಳ್ಳಿ. ನೀನು ಹೇಳ್ತಾರ ಅದ್ ಕೆಲಸ ಮಾಡಂಗಿಲ್ಲ ಅಂತಂದ್ರ ಸಿಕ್ಕು ಕೂತ ನನಗಿದಿ. ನನ್ನ ಮನೆ ಕಡೆ ಮಾರಿ ಮಾರಿ ಹಡ್ದಾರ ಇಬ್ರು ನಿಮ್ಮ ಅವ್ವ ನಿಮ್ಮ ಅಪ್ಪ. ಏನ್ ಮಾಡೋದೇವ, ನಾನೇ ಮಾಡೀನಿ ನಾನೇ ಅಳೋದು. ಅದ್ರ ತವ್ರ ಮನೆನೋ ಅದ ಅದೇ ನನ್ ತವ್ರ ಮನೆ ಅದೇ, ನಾ ಬಂದ್ ಬಾಕಲಂದ ಅದನ್ನು ಬಂದದ. ಇಂದು ಶಾಣೆ ಆಗತ್ತೆ ನಾಳೆಗ್ ಶಾಣೆ ಆಗತ್ತದ್ರ ಬಾಯಾಗ ಮಣ್ಣು ಇದನ್ನು ಶಾಣೆ ಆಗಲ್ದು. ಇರ್ಲಿ ಸುಮ್ಮ ಬಗ್ಗ ಒಳಗೆ ಬಾಕಲ್ ನನಗ ಹೇಳಕ್ಕೆ ಅಣ್ಣನ ಮಗಳಿಗೆ ಮಾಡೀನಿ. ಇದು ನನ್ನ ಮಗ ನೋಡಿದ್ರ ಕಣ್ಣಿಟ್ರೆ ಸೇರ್ವಲ್ದು. ಕರ್ನೆ ಕರ್ನೆ ಏನು ಖರೇನೆ ಅಂದ್ ಹೋಗ್ಯಾನೋ ಏನೋ. ಈಕಿ ಹಿಂಗಿರೋದಕ್ಕ ಹೊರ ಹೊರಗೆ ತಿರುಗಾಡ್ತಾನ ಏನ್, ಯಾವಾಕಿ ಏನು ಪಡಸ್ಕೊಂಡ್ ಕುಂತಾನೋ ಏನ್ ಮಾಡ್ಯಾನೋ ಒಂದು ತಿಳಾರ್ದಂಗ ಅದ ನೋಡವ ಕರ್ಮ. ಈಗ ಯಾಕಡೆ ಹೋಗ್ಯಾನ ಅನ್ನೋದೀಗ ನಾ ಇಟ್ಟು ಏನ್ರಿ ಅಂತಂದ್ರೆ ಎದೆ ಹೊಡ್ಕೊಂಡ್ ಮಕ್ಕೊಂದೇ ಬಿಡ್ತಾಳ ಆಕಿ.
ಈಗ ನೋಡು, ಇದೆಲ್ಲ ನಮ್ದೇ ಹೊಲ ಇದು.
ಹೌದಾ?
ಹಾ, ಎಂಟ್ ಎಕರೆ ಐತಿ. ಇದೆಲ್ಲ ಮಾರಿದ್ರೆ ಎಷ್ಟು ಹೋಗ್ ಬರ್ತ ಬರ್ತ ದುಡ್ಡು ಗೊತ್ತು?
ಎಷ್ಟು?
ಬಾಳ ಬರ್ತತಿ. ಅದೆಲ್ಲ ಲೆಕ್ಕ ಮಾಡಿ ಹೇಳ್ತೀನಿ ಬಾ ನೀ ಮನಿಗೆ.
I mean two hundred.
Two hundred no, crore crore ಬಾ
ಹಾ, ಏ ಹೂವ ಹೂವ ಬೇಕು, ಹೂವ ಬೇಕು. I mean rose
ತಗೋ, ನಮ್ದೇ ಐತೆ ಅದ ತಗೋ. ಹಾ, rose, this is rose, I love you, take. ನಿನ್ ಏನ್ ಬೇಕು ತಗೋ, ಎಲ್ಲ ಎಲ್ಲ ನಿಂದೆ, ಇದೆಲ್ಲ ನಿಂದೆ. ಅಲ್ಲಿ ಇನ್ನ ತೋರಿಸ್ತೀನಿ ಬಾ, ಎಲ್ಲ ಬಾಳ ಐತಿ, ಅದೆಲ್ಲ ನಿಂದೆ.
baby.
ಹಾ,
ಇದು ಅಂದ್ರೆ ಏನು?
ಇದು ದನ ಎಮ್ಮೆ ಆಕಳ ಎತ್ತು ಎಲ್ಲ ತಿನ್ನೋದ, ನೀ ತಿನ್ನೋದಲ್ಲ ನಡಿ. ನಮ್ಮ ಮನಿ ನೋಡಿ ನೀನು, ಬಾಳ ಐತ ಅಂದೆಲ್ಲ, ಬಾ, ಎಲ್ಲ ಬಾಳ ಐತಿ ಬಾ ನೀ.
ಏನೈತಿ? I mean ಹಂದಿ.
ಏನಾಯ್ತು? ಏ this is no ಹಂದಿ, ದಿಸ್ ಇಸ್ ಎಮ್ಮಿ.
ಹಾ, ಎಮ್ಮಿ.
ಎಮ್ಮಿ ಅಂತಾರೆ ಇದಕ್ಕ, ಎಮ್ಮಿ.
ನೋ ಬೇಬಿ, ಹಂದಿ.
ನಿನ್ನಂತಾರೆ ನಮ್ಮ ಊರಾಗ ಎಮ್ಮಿನ ಅಂತಾರ ಬಾ.
I mean
ಹಾ ಹಾ
ಬೇಬಿ, ಹಾ ಇವ್ ಏನ್ ಮಾಡೋದು?
ಇವು ಇವು ಕಟ್ಟಿಗೆ ಅಂತಾರೆ ಇವಕ್ಕ.
ಹಾ ಅದು ಉರಿ ಹಚ್ತಾರಲ್ಲ ಮಂದಿಗಿಟ್ಟ.
ಮಂದಿಗೆ ಅಲ್ಲ ಅಡಿಗೆ ಮಾಡ್ತಾರ ನಮ್ಮ.
ಹಾ ಹಾ ಹೌದ.
ಹ್ಮ್ ಅವು ಬೇರೆ, ಅವು ಹೆಣ ಸುಡೋದು ಬೇರೆ, ಇವು ಅಡಿಗೆ ಮಾಡೋದು.
ಹಾ ಇವು ಒಲಿ ಹಚ್ತಾರ ಬೇಬಿ.
ಹಾ ಒಲಿ ಹಚ್ತಾರ. ಅಲ್ಲಿ ಸಿಟಿಯಾಗ ನಾವು ಗ್ಯಾಸ್ ಹಚ್ತೀವಿ ನೋಡು, ಹಾ ಇಲ್ಲಿ ಊರ್ ಕಡೆ ಇವು ಕಟ್ಟಿಗೆಲಿ ಉರಿ ಹಚ್ಚಿ ಅಡಿಗೆ ಮಾಡ್ತಾರ ಉಣ್ಣಾಗ.
ಹಾ ಹಾ
ತಿಂತೀವಿ ನೋಡು ಕೋಳ ಅದಕ್ಕ.
I love you baby.
I love you take. ಬಾ ಹೋಗೋಣ ಮನೆಗೆ ಬಾ. ಯವ್ವಾ ಬೇ ಯವ್ವಾ ಬಾ, ನೀನ್ ಸೊಸಿ ಬಂದಾಳ ಬಾ.
ಅವ್ವಾ ಬಾ.
ಅವ್ವ ಅಲ್ಲ, ನೀ ಅವ್ವ ಅನ್ಬೇಡ, ನೀ ಅತ್ತಿ ಅನ್ನು.
ಅತ್ತಿ
ಅತ್ತಿ ಅತ್ತಿ ಹೊರಗ್ ಬಾ.
ಅತ್ತಿ ಹೊರ ಬಾ.
ಒಳಗ್ ಬಾ ಅಲ್ಲ, ಹೊರಗ್ ಬಾ,
ಅತ್ತಿ ಹೊರ
ಹೊರಗ್ ಬಾ.
ಹೊರಗೆ ಬಾ.
ಹಾ ಜೋರನ್ನ, ಅತ್ತಿ ಹೊರಗ್ ಬಾ ಅನ್ನು.
ಅತ್ತಿ ಬಾ
ಈಗ ನಮ್ಮವ್ವ ಹೊರಗ್ ಬರ್ತಾಳ, ಹೊರಗ್ ಬರ್ತಾಳ, ಇಲ್ಲಿ ನಿನ್ ನಿನ್ ಮುಂದ್ ಬರ್ತಾಳ.
ಹೊರಗ.
ಆಕೆಗೆ ಹಿಂಗ್ ಉದ್ ಹಾ ಔಟ್ ಸೈಡ್ ಕಮಿಂಗ್, ನೀ ಉದ್ದಕ್ಕ ಕಾಲು ಬೆಳಿಂಗ್ ತಿಳಿತು?
ಹಾ ಕಮಿಂಗ್. ಹಾ ಹಾ
ನಮಸ್ಕಾರ.
ನಮಸ್ಕಾರ.
ಹಾ ನಮಸ್ತೆ.
ದೇವ್ರ ಅದಾವು.
ಹಾ ನಮ್ಮ ಅತ್ತಿ, ನಿಮ್ಮ ಅತ್ತಿ ದೇವ್ರು, ನಮ್ಮವ್ವ ದೇವ್ರು ನಿನಗ. You understand? No?
Okay okay okay
ಹಾ okay, understand? Okay done. ನೀ ಯಾಕೆ ಬಂದಿ ದದ್ದಿರ ಮಗ ತಗೊಂಡು? ನಿನಗೆ ಯಾರು ಬಾ ಅಂದಾರ? ನಮ್ಮ ಹೋಗಿ ಕರ್ದಿನ ನಾನು.
ಬೇಬಿ.
ಹಾ
In black I mean sister
no sister, this is my wife, ನನ್ನ ಹೆಂಡತಿ.
what ಅಂದಾಗ ನಾನು ಯಾರು?
ಹಾ
ರೀ ನೀವ್ ಏನ್ ಹೇಳಕತ್ತೀರಿ? ಅಂದಂಗ ಈಕಿ ಯಾರ್ ಕೆಲ್ಸ ಮಾಡಕ್ ಕರ್ಕೊಂಡ್ ಬಂದ್ರಿ ಏನ?
ಕೆಲಸ ಮಾಡಕಲ್ಲ, ಸಂಸಾರ ಮಾಡಾಕಿ, ಸಂಸಾರ ಮಾಡಾಕಿ.
ಇದು ಯಾಕ ಏನಾಯ್ತು? ಯಾರು ಹೋಯ್ತಿ? ಏನಾಯ್ತು ಅವ್ವ? ಏನ್ ಮ್ಯಾಗ ಏನಾಯ್ತು? ಹಂಗ್ಯಾಕ? ಯಾರು ಹೋಯ್ತಿ? ಯಾರಿಗ್ ತಂದಿದ್ದಕ್ಕೆ? ದನ ಕಾಯಕ ಕತ್ತಿ ಕಾಯಕಿ?
ಅಕ್ಕಿಗೆ ನೋಡು ಮೊದಲ, ಸತ್ಲ ಬದುಕೆಲ್ಲ ನೋಡು, ಆಮೇಲೆ ಹೇಳ್ತೀನಿ ಯಾರ ಅಂತ ಹೇಳಿ.
ಅತ್ತಿ ಈಕಿ ಅವನ್ ಹ್ಯಾಂತತ್ತ?
ಹಾ ಹೌದೇನೋ?
ಹಾ ಹೆಂಡತಿಕಿ
ಯಾರಿಗ್ ಕೇಳ್ತಾ ಹೆಡ್ತಿಗೆ?
ಯಾರಿಗೆ ಕೇಳಿ?
ಹಾ
ನನಗೆ ಇಷ್ಟ ಇರೋದ ಹೆಂಡತಿ ಮಾಡಿಟ್ಟಿ, ನಾ ನನಗೆ ಇಷ್ಟ ಆಗಿತ್ತು ತೊಗೊಂಬಂದೆ ನಾನು.
ಅಂದ್ರ ಏನ್ ಆಟದ ಗೊಂಬೆ ಮಾಡಿ ಏನ ನಿನಗೆ ಇಷ್ಟ ಆದಾಗ ಇಟ್ಕೊಳ್ಕ, ಕಷ್ಟ ಆದಾಗ ಕೌಸರ್ಕ ಮನಸ್ಸಿಗೆ ಬಂದು ತೊಗೊಂಬರ್ಲಕ್ಕ?
ಏನಂದ್ರ ನಾ ಏನ್ ಮಾಡಿ ಆಕೆ ನಂದ ಆಕೆ ಅಂದ್ರ ನನಗೆ ಇಷ್ಟ ಇಲ್ಲ, ಈಕಿ ಇಷ್ಟ ಅದ, ಆಕಿ ಬೇಕು ನನಗ.
ಈಕಿ ಈಕಿಗೆ ಎಂದ ಹಿಡಿದು ಎಲ್ಲಿ ಇಟ್ಟಿದ್ದಿ?
ನಾ ಬಾಳ ದಿನ ಆಯ್ತು.
ಹಾ ಅಂದ್ರೆ ಯಾರೋ ಮಾತಾಡ್ತೀನಿ.
ಯವ್ವ ಅತ್ತಿ, ನನಗ್ ಮೋಸ ಮಾಡ್ದಿ ನೀನು.
ನಾ ಮಾತಾಡಿ
ನಿನಗ್ ಗೊತ್ತಿತ್ತಂದ್ರ ನನಗೆ ಯಾಕೆ ಲಗ್ನ ಮಾಡ್ದಿ?
ನನಗೇನು ಗೊತ್ತ? ಇವತ್ತ ತಂದದ ಇದು ಇದಕ್ಕೆ ನನಗೇನು ಗೊತ್ತಾ? ನೀ ಗಪ್ಪಾಗ ನಾ ಮಾತಾಡಕ್ ಬಿಡ್ತಿಲ್ಲ.
ಯವ್ವ.
ಏನು ಆಗಿಲ್ಲ, ಮುಗಿಲಾರ್ದ ಮೈ ಮ್ಯಾಗ ಬಿದ್ದಿಲ್ಲ.
ಹ್ಮ್ ಮಾತಾಡ್ ಮಾತಾಡ್.
ಏನವ ನೀ ಎಲ್ಲಿ ಹಾಕಿ? I mean Bengaluru. ಇಲ್ಲಾಕ ಬಂದಿದ್ದಿ ಬೆಂಗಳೂರದಿಂದ ಹೊಲ್ದಾಗ?
ನಾ ಕರ್ಕೊಂಡ್ ಬಂದಿನಿ, ಬಂದಾಳ. ಆಕಿಗೇನ್ ಕೇಳ್ತೀನಿ? ನನಗ್ ಕೇಳಲ್ಲ, ಕರ್ಕೊಂಡ್ ಬಂದ ನಾನ್ ನನಗ್ ಕೇಳು.
ಯಾಕ ಹೊಳಗ ಮಾತಾಡ್ಕತ್ತ ತೋತ್ ತೋತ್ ಮಾಡತ್ತದ ಯಾಕ?
ಯಾರು ಸೀದಾ ಮಾತಾಡಕತ್ತೀನಿ ನಾನು.
ಅಲ್ಲ ಅದೆಲ್ಲ ಹೋಲ್ ಬಿಡು. ಈಗ ಈಕಿಗೆ ತಂದ್ಯಾರ ನೀ ನನ್ ದೊಡ್ಡ ಪುಂಡ್ ಆಗಿಲ್ಲ, ಈಕಿಗೇನ ಒಯ್ದ ನಾನು ಅಡಿಗೆ ಮನ್ಯಾಗ ಇಡಂಗಿಲ್ಲ.
ಹಾ ಹಾ
ಈಗ ನೋಡಕಿರ ಕತ್ತಿ ಬಾಲಾಗ ಕೂದಲ ತಲಿ ಮ್ಯಾಗ.
ಆಕಿ ಕಳಸ್ ಮೊದಲು ಮನಿ ಬಿಟ್ಟು ಹೊರಗ್ ಕಳಸ ಆಕಿಗೆ.
ಅಣ್ಣನ ಮಗಳಾದ್ರ ಅದು ಕೆಮ್ಮತ್ತಿಲ್ಲ ನಿನಗ? ನೋಡು, ಸಾತಿದ್ದ ಫೋನ್ದಾಗ ಸಾಯಾರ ಇಂಥವ್ರು ಇಂಥವ್ರು ಹ್ಯಾಂಡ್ರ ಅಂತ ಹಳ್ಳಿ ಗುಗ್ಗ ಹಳ್ಳಿ ಗುಗ್ಗತಿ ಮನ್ಯಾಗ ಕೆಲಸ ನಾಯಿ ಮಾಡ್ದಂಗ ಮಾಡ್ತದ, ಹೊಟ್ಟೆ ಕೆಲಸ ದನದ ಮನೆ ದುಡಿತದ.
ಆಕಿ ಹೆಂಗ ಯಾಕೆ ಇರಲಕ ಆಕಿ ನಾ ಆಕಿ ಆಕಿನ ಬೇಕು ನನಗ. ಈಗ ಏನ್ ನಿನ್ ಸೊಸಿ ಒಳಗ್ ತಗೋನಕ್ಕೆ ಇಲ್ಲ.
ಈ ಕಡೆ ಬೇಕು ಇದ್ಯಾಕೆ ನನ್ನ ಸೊಸಿ ಆತದ? ಇದು ಕತ್ತಿ ಗುಂಟದ ಅಂತದು ಯಾಕ ಕುದುರೆ ಮಾರಿದ್ದು? ನಾನು ಸೊಸಿ ಇಲ್ಲ, ಬೇಕ ಬೇಕಂತ ಅಣ್ಣನ ಮಗಳು ಮಾಡೀನಿ. ನೀನು ಮಾರಿ ಉರಿ ಹಚ್ಕೊಂಡು ಹೋರ್ರಿ.
ಅದು ಹೆಂಗೈತ್ ನೋಡೋಣ, ಸುಡ್ಗಡೆ ಹೆಣ ಆಗೈತಿ. ಈಕಿ ನೋಡ ಹೆಂಗದ, ವಿಶ್ವ ಸುಂದರ ಆಗ್ಯಾಳ.
ಇದು ಮಸೂದ್ಗೆ ಹೆಣ ಆಗ್ಯದ ನೋಡು.
ಬೇಬಿ ಅವ್ರ ಏನನ್ನಕತ್ತಾರ?
ಬಾರಾನಿ ಬರ್ಲಿ, ಅವ್ರು ಹೆಂಗ್ ಸಂಸಾರ ಮಾಡ್ತಾರ ನೋಡ್ತೀನಿ.
ಏನಿಲ್ಲ, ನೀನ್ ನಡಿ ಸುಮ್ಮನೆ ಬಾ, ಒಳಗ್ ಬಾ ನೀನು.
ಒಳಗ್ ಬಂದರ
ಹಾ ಒಳಗ್ ಬಾ, ಒಳಗ್ ಬಾ ಅಂದ್ರ ಅವ್ರು. Coming inside.
ಯಾರಪ್ಪ ಯಾರು ಇವ್ರು?
ಯಪ್ಪ ನಿನ್ನ ಸೊಸಿ ಇನ್ಸ್ಟಾಗ್ರಾಮ್ದಾಗ ಮಿಲಿಯನ್ ಫಾಲೋವರ್ಸ್ ಅದ ಆಕಿಗೆ. ಈಕಿನ ನಿನ್ ಸೊಸಿ.
ವಾ ಭಾರಿ ತಂದಿರ ಹರಕತ್ತಿರ ಹುಲಿತಾ.
ಹಾ ನೋಡು, ಇದು ಬೇಕು ನನಗ.
ಬಾ ಬಾ, ಭಾರಿ ಮಾಡಿದ ಕೆಲಸ ನಡಿ ಒಳಗ.
ಹಾ ಬಾ ನಡಿ.
ಬಾರೋ ಬಾ, ಒಳಗ್ ಒಳಗ ಒಳಗ್ ಕಾಲಿಟ್ ಬಾ. ಬಾ ಬರಗಾಲ ಬರಗಾಲ ನೋಡು.
ನೋ ನೋ this is ಹಾ this is this is left, this is right.
ಏನ್ Right.
ಹಾ ಕಮ್.
ಅತ್ತಿ ರೀ ಹ್ಯಾಂಗ್ ಮಾಡದ್ರಿ ಅತ್ತಿ, ಹ್ಯಾಂಗ್ ಮಾಡದ್?
ಹ್ಯಾಂಗ್ ಮಾಡ್ತಿ ತಡಿ ತಂಗಿ, ನಿನಗೆ ಎಷ್ಟು ಟೆನ್ಷನ್ ನನಗೂ ಅಟ್ಟೆ ಅದ. ಊರ್ಲ ಗಪ್ಪಾರ್ ಕುಂದ್ರ ಅವ್ ಬರ್ಲಾರ ಬರ್ಲಿಕ್ಕೆ ಮನ್ಯಾಗ ಇರ್ತಾರ್ಲಿ, ಏನಂತ ಕೇಳಾನು ಅಂಗಳ ಬಾಯ್ ಬಡ್ತಾರ, ಓಣ್ಯಾನ ಮಂದಿ ನಮಗ್ ನೋಡ್ತಾರ.
ಆಕಿ ಜಮಖನಿ ಅಂತದ್ ಉಟ್ಕೊಂಡ್ ಬಂದಾಳ.
ಅಂತದೇ ಅವನಿಗೆ ಇಷ್ಟ ಆಗ್ಯದ, ಏನ್ ಮಾಡೋದು ಅವ ನಮಗೆ ಗೊತ್ತಿದ್ದಂಗ ಎಲ್ಲಿ ಇಟ್ಟನ ಸುಡಗಾಡ್ದಾಗ ಈಗ ತಗೊಂಡ್ ಬಂದ ನೋಡು. ಅದಕ್ಕೆ ಜರ ಚಂದ ಇರೋ ಯಾವ ಹಣಿ ಮ್ಯಾಗ ಟಿಕಳಿ ಹಚ್ಕೋ, ಚಂದ ಹಣ ಹಾಕೋ ಅಂದ್ರ ನೀ ಕೆಟ್ಟ ಹತ್ತರ್ ನೆತ್ತಿ ಮ್ಯಾಗ ತೊರ್ಬ ಕಟ್ಕೊಳ್ಳೋದು, ಹಣಿ ಮ್ಯಾಗ ಗಾಂಟ ಸತ್ತಾರ ಹಂಗ ಇರೋದು, ನೀ ಮಾಡೋದೇ ಎಲ್ಲ ಇದು.
ಹ್ಮ್ ಏನ್ ಮಾಡ್ಲಿ ಅತ್ತಿ? ಅತ್ತಿ ಏನ್ ಮಾಡ್ಲಿ ಹೇಳ್ರಿ?
ನನಗೆ ತಿಳಿದು ಬಿಡು, ಯಾಕಂದ್ರೆ ನಾನೇ ಮಾಡಿನಲ್ಲ. ಅಣ್ಣನ ಮಗಳು ಅಣ್ಣನ ಮಗಳು ಅದು ಹಿಂಗೆ ನೋಡು, ಹೊರಗೆ ತೆಗೆದು ಮಾಡೋಣ ಇದು ಗುದುಮುರುಗಿ, ಹೊರಗೆ ತೆಗೆದು ಮಾಡೋಣ ಅದು ಗುದುಮುರುಗಿ.
ನಮ್ಮ ಅಣ್ಣ ಕರೆಸಿ ಹೋಗ್ತೀನ.
ಬರ್ತಾನ ಅಂತ ಆಗ ಫೋನ್ ಹಚ್ಚಿದ ಅವನು ಹೊಂಟಿರ್ಬೇಕು. ಅವನಿಗೆ ಏನಿದು ಹೇಳಿಲ್ಲ ತಾಯಿ ಬರದ್ಲಾಕ ಅವ ಏನೋ ನಮ್ ತೆಗಿದು ಅಕ್ಕನ ಸಂಸಾರ ಹಾ ಮಾಡಿದ ನೋಡಿ ಹಾಕ್ತೀನಿ ಏನೇ ಆತ ಅವ ಬರ್ತಾನ, ಅವ ಏನು ಊತುಳಗಡಿ
ಅತ್ತಿ ಇನ್ ಮುಂದೆ ಹ್ಯಾಂಗ್ರಿ?
ಬರ್ರಿ ಬರ್ರಿ ಸಾವ್ಕಾಸ್ ಬರ್ರಿ, ಒಳಗ್ ಹುಂಟ್ರ ಗಾಳಿ ಅದ, ಸಾವ್ಕಾಸ್ ಬರ್ರಿ.
ಇನ್ ಮುಂದ ತಂಗಿ ಎದುರು ಹೋಗೋಣ. ಮತ್ತೇನ್ ಮಾಡ್ತೀನ? ಸುಡ್ಗಾಡ ಸೊಡ್ಡಾಡ ಸೇರದ ಮಗನಿಗಾರ್ದು
ಹ್ಮ್.
ಏಯ್ ನೋಡ, ನನ್ನ ಮಗ ಎಂತ ಸತಿ ತಂದ ನೋಡು, ಬಂಗಾರ ಅಂತ ಸತಿ ತಂದಾನ ನೋಡು. ಕೆಲವರು ನಾನು ಗುಂಡಿ
ಯಾ ಹ್ಯಾಂಗಾರ ಹ್ಯಾಂಗಾರ ಹುಟ್ಟಿದ ನಿನ್ನ ಶಕ್ತಿ, ಹ್ಯಾಂಗಾರ ಹುಟ್ಟಿದಿ?
ಎದಕ್ ಹೊಡಿತಿ ಅಪ್ಪಗ?
ಆ ಅಣ್ಣ
ಬರೋಬ್ಬರಿ ಅಂದ ನಾವ.
ನನಗೆ ಹೊಡಿತಾಳ ನೋಡು, ನನಗೆ ಹೊಡಿತಾಳ.
ಈ ಕಡೆ ಬಾನಿ, ಈ ಕಡೆ ಬರ್ತಿಲ್ಲ. ಅಣ್ಣನ ಮಗಳಿಗೆ ನಾ ಸೊಸಿಗೆ ಮಾಡಿ ಆಕಿಗೆ ತಂದ ಆಕಿಗೆ ಪಪ್ಪಿ ತೋತಿ ಹೋಗಿ ಸೊಸಿಗೆ ಹಂಗಾರ ಮಾಡಿದಿ.
ನನ್ನ ಮಗ ಭಾರಿ ಸತಿ ತಂದಾರ.
ಏ ಬಿಡನಿ, ಕೈ ಬಿಡು, ಅಪ್ಪನ ಕೈ ಬಿಡು.
ಹಾ ಸೊಸಿ ತಂದಾನ ಎಲ್ಲ ನೋಡಿ ನಾವು, ನೀ ಹೇಳಬೇಕಾಗಿಲ್ಲ.
ಹೊಡಿಬಾರ್ದು, ಗಂಡ ಹೊಡೆ ಪದ್ಧತಿ ಇಲ್ಲ ಹೇಳೋದು.
ಹಾ
ಹಾ
ಗಂಡ ಹೊಡೆದ ತಿರುಗ್ತಾನೆ ಇಲ್ಲ, ನಿನ್ನ ಬಲಿ ತಿರುಗ್ತಾನೆ ಇಲ್ಲ, ಅದಕ್ಕಲ್ಲ ಸತಿ ಬಾಳ.
ನೀನು ನನ್ನ ಮಗನಿಗೆ ಪೂರ ಕೆಲ್ಸಿಟ್ಟಿದ್ದಿ. ಹಾ
ಏ ಯಪ್ಪ, ಇದು ನೀ ತಪ್ಪು ಮಾಡಿದ್ ಮೊದಲು ಹಾಕಿ ಹೊಡಿ, ಅವು ಹೊಡಿ.
ಹಾ ಬಿರುಸು ಬರ್ತದ ಪದ್ಧತಿ ಇಲ್ಲ.
ಅತ್ತಿ what what ಅತ್ತಿ?
ಅಯ್ಯೋ ನಾವು ಅಟ್ಗಾಲ ತಗೋದಿಕ್ಕೆ ಏನು
ಹೊಟ್ಟೆಗೆ ಚಾ ಕುಡಿ, ಹೊಟ್ಟೆಗೆ ಕೇಳ್ತಾ. ಏ ಇವು ಸೈಲೆಂಟ್.
ಅತ್ತಿ, ನಾ ಹೊಡಿಲ್ರಿ ಆಕಿಗೆ.
ಹಾ ಯಾವ
ಏನ್ ಹೊಡಿತೀನಿ ನಾ ಹೊಡಿತೀನಿ ನೋಡಿ ನನ್ ಗಪ್ಪದ್ರ.
ಏ ಏನು ನಾವೇ ಮಾಡ್ಲಕತ್ತಿದ್ದಾರೆ ಯಾಕ? ಹೋಲಕ ಸುಮ್ಕೊಂಡ್ರ ಬಾಯ ಬರಲ್ಲ ಯಾಕ?
ಏ ಹೊಡಿಬೇಡ ನನ್ನ ಮಗನಿಗೆ, ನಾನು ನನ್ನ ಮಗನಿಗೆ ನಾ ಕೈ ಮಾಡಿಲ್ಲ, ನೀ ಮಾಡ್ತಿ.
ಕೈ ಮಾಡ್ತಾರ ನಾನು ಎದುರು ಯಾಕೆಗೆ ಮಾಡಲ್ಲ ಸರಿ ನೀ ನೀ ಸರಿ
ನನ್ನ ಮಗನಿಗೆ ನಾ ಕೈ ಮಾಡಿಲ್ಲ, ನೀ ಮಾಡ್ತಿ.
ನಾ ಮಾಡಾಕಿನಿ ನಿನ್ನ ಬಿಡ್ತೀನಿ ನೋಡಿ ಬೆಳಕಿಗೆ.
ಕುಂದ್ರ ಸೀದಾ
ಹಾ ಹೂವಾ ಏನ್ ತಗೋತ ಇಬ್ರು
ಕುಂದ್ರ. ಆ
ಏ ಹೊಡಿಯಪ್ಪ, ಹೊಡಿ ಹೊಡಿ, ಅವು ಹೊಡಿ ಹೊಡಿ.
ಇಬ್ಬರಿಗೆ ಮಾಡ್ತೀರ
ಏ ಬೇಬಿ ಕಮ್ ಬಾ.
ನೀ ಏನ್ ನಮ್ಮ ಅಣ್ಣನ ಮಗಳಿಗೆ ಮಾಡಿ ಏನ್ ಏನ್ ಮಾಡಿಟ್ಟಿ ಏನ್ ಮಾಡಿಟ್ಟಿ
ಏ ಹೊಡಿಬೇಡ ನನ್ನ ಮಗನಿಗೆ ಹೊಡಿಬೇಡ.
ಏನ್ ಮಾಡ್ಲಿ ನನ್ನ ನಿಮ್ಮ ಅಣ್ಣನ ಮಗಳಿಗೆ ಎಲ್ಲರ ಸುಡಗಾಡಿ ಗಿಡ ಒಯ್ದು
ಆ ಆ ಆ ಹುಚ್ಚ ಏನ್ ಮಾಡ್ತಾ ಇಲ್ಲ ಮನ್ಯಾಗ?
ಈಕಿ ಏನ್ ಮಾಡ್ತಾಳ?
ಆ
ಈಕಿ ಬ್ಯಾಡ ನನಗ, ಈಕಿ ಇಷ್ಟ ಇಲ್ಲ ನನಗ.
ಈಕೆ ಇಷ್ಟ ಇಲ್ಲ ಅದ್ರ ಮಗಳ ಯಾಕೆ ಮಾಡ್ಕೊಂಡಿ ಸಗಣಿ ತಿಲ್ಲಕ?
ಇಲ್ಲ ಹುಚ್ಚ ಹಿಡಿದಿದ್ದು ಮಾಡ್ಕೊಂಡೆ. ಏ ಬೇಬಿ ಕಮ್ you come ಬಾ.
ನಿಂಗ್ ಹೊಡಿಲತ್ತಿ ನಾನು.
ಯವ್ವ ಸುಮ್ಮ ಮಾಡ್ಕೊಂಡ್ರೆ ಯಾವ ನೀವ್ ಹೊಡೆದ್ರು ಇದೆಲ್ಲ ಯಾಕ?
ನನಗೆ ಹೊಡಿತಿ ಸರಿ.
ಆಕೆ ಕೈ ಹಾಕ್ತಿ ನೋಡ್ನಿ, ಈ ಸಲ ರಾಜಕೀಯ ಮಾಡ್ಕೊಂಡ್ರೆ ಯಾಕೆ ನಿಮ್ಮ ಏನು ಮುಂದೆ ಕೈ ಹಾಕ್ತಿ ನೋಡು.
ಗೋಗೋ ಗೋಗೋ ಮಾಡಿದ್ರೆ ಏನು ಸಿಗಲ್ಲ.
ನೀ ಯಾರು ಇರ್ಬೇಕು, ನಾವ್ ಇರ್ಬೇಕಿಲ್ಲಿ.
ಚಂದ ಕೂತ್ ಕೇಳ್ರಿ, ಗೋಗೋ ಮಾಡಿದ್ರೆ ಏನು ಸಿಗಲ್ಲ.
ಯಪ್ಪ ಗಪ್ಪರ್,
ಶಾಂತ ಶಾಂತ ಮಾತಾಡ್ರಿ, ಶಾಂತ ಮಾತಾಡ್ರಿ.
ನಿಗಪ್ಪ ಗಾಡಿನ ಏ ನಿನ್ನ ಮಾರಿ ಗುರಿ ಹಚ್ಚಲಿ ನಡಿ ಆ ಕಡೆ.
ಯಪ್ಪ ಗಪ್ಪ. ಯವ್ವ ನೋಡು, ಅವು ಅನ್ನೋದು ಮರಿಬೇಕಾಗತ್ತ, ಮತ್ ನಿನ್ ಮ್ಯಾಗ ಕೈ ಮಾಡ್ಬೇಕಾಗತ್ತ, ವಿಚಾರ ಮಾಡು.
ಆ ಸೂಪರ್ ಅಳಂಗ ನನಗೆ ಅವ ಅನ್ನೋದು ಮರಿಬೇಕಾಕತಿ ಏನಲ್ಲ ನನಗ್ ಹೊಡಿತಿ ಕೈ ನಿಮ್ಮ ಅಪ್ಪ ಕೊಡ್ದ ಹೊಡೆದ ತೋರ್ಸ್.
ಮತ್ ನಿನ್ಗೂ ಹೊಡಿಬೇಕಾಗತ್ತ ಹೇಳಾಕತ್ತೀನಿ. ಹಾ, ಅಕ್ಕಿ ಬ್ಯಾಡ ನನಗ, ಅಕ್ಕಿ ಬೇಕು.
ಹೊಡೆ ಹೊಡೆ.
ಅವು ಹೊಡೆಯೋದಿಲ್ಲ ಪದ್ಧತಿ ಇಲ್ಲ, ಅವು ಹೊಡೆಯೋದ್ ಪದ್ಧತಿ ಇಲ್ಲ.
ಮತ್ ನೋಡಿ ಹೆಂಗ್ ಮಾತಾಡ್ತಾಳ ಹೇಳು.
ನಾ ಹೇಳ್ತಾ ಆಕಿಗೆ, ಆಕಿಗೆ ನಾ ಹೇಳ್ತಾ ಹೊಡೆಯೋದಿಲ್ಲ.
ಅಣ್ಣನ ಮಗಳದ ಗರೀಬ ಮಾಡ್ ಉಣ್ತದ, ಹೊರ ಮನೆ ಕೆಲಸ ಮಾಡ್ತದ ಮಾಡದ್ರ ಇಂಥ ಬಂಗಾರ ತಾಯಿ ಹೆಣ್ತಿಗೆ ಬಿಟ್ಟು ಹೋಗಿ ಆ ಸುಡಗಾರದಾಗ ಎದ್ದಕ್ಕೆ ತಗೊಂಡು ಬಂದಿದಿ. ಅದು ಇಲ್ಲಿ ಇರೋದಕ್ಕ ಲೈಕ್ ಅದ, ಅದು ಎಲ್ಲಿ ಇರೋದಕ್ಕೆ ಸುಡಗಾರದಾಗ ಇಡು ಒಯ್ದು ಅಕ್ಕಿ ಗಿಡು.
ಇಕ್ಕಿ ಇಡು ಸುಡಗಾಡದ ಬಣ್ಣ ಮಸ್ತ್ ಹೋಗಿ ಇಕ್ಕಿ ಒಯ್ದು ಇಡು ಮೊದಲ.
ಈಗ ನೋಡ್ತಮ್ಮ, ಹೆಚ್ಚಿಗೆ ಯಾವಾಗ ಮಾತಾಡ್ದಾಗ ಏನಾದ್ರು ಉಪಯೋಗ ನಾ ನಾ ನನ್ನ ಮಾತು ಕೇಳು ನೋಡಪ್ಪ.
ನೀವು ಹಾಕ್ಬೇಡ್ರಿ. ಹ್ಞೂ ಹೇಳು, ಹ್ಞೂ ಹೇಳು.
ಆಕಿ ಮನ್ಯಾಗಿದ್ವು ಅಂದ್ರ ನಾವ್ ಇರಂಗಿಲ್ಲ. ಇನ್ನೊಂದು ನೋಡು, ಆಕಿಗೆ ತಂದು ಇವ್ರು ಸಂಸಾರ ಮಾಡೋದಂದ್ರ ನಮಗ್ ನೋಡೋದಾಗಿಲ್ಲ. ಯಾ ಹೆಂಡತಿ ಆದ್ರೂ ಎಲ್ಲಾ ಆಸ್ತಿ ಹಂಚ್ಕೋತಾಳ, ಗಂಡ ಯಾವತ್ತೂ ಹಂಚ್ಕೊಂಡಿಲ್ಲ. ಏನು ಈಕಿನ ಎದುರ ತಂದ್ರೆ ಆಕಿಗೆ ಆಸ್ತಿ ನಂದಿ, ಈಗ ಆಕಿಗೆ ತಗೋ ರೈಟ್ ಆಗು, ನಿನ್ ಆಸ್ತಿ ಪೀಸ್ತಿದಾಗ ಏನೋ ಪಾಲಿಲ್ಲ, ಸೀದಾ ಆಕಿನ ಹೆಸರಲ್ಲೇ ಮಾಡ್ತೀನಿ, ಮಗಳದ ಮಾಡುವಂತ ನೋಡಿ ನಿನಗೂ ನೋಡ್ತಾರ.
ಏ ಅಪ್ಪ,
ಆಗ್ಯದ ಈಗ ತಂದಾನ ಮಾಡೋದ್ ಹೆಂಗ?
ಹಾ ಈಗ ಆಸ್ತಿ ಕೊಡ್ತಿ,
ಅವನಿಗೆ ಆಸ್ತಿ ಕೊಡ್ಬೇಕಂತ ಕಾನೂನು ಪ್ರಕಾರ ಕೋರ್ಟಿಗೆ ಹೋಗ್ತಾರ.
ನಾ ಏನ ಹಾಕ್ತಿರ್ದ ಆಸ್ತಿ ಕೊಡಲ್ಲ, ಬಾರ ಹೊರಗ್ ಬಾ, ಕೋರ್ಟಿಗೆ ಹಾಕ್ ಬಾನಿ.
ಹಾಕ್ತೀನಿ, ಕೋರ್ಟಿಗೆ ಹಾಕ್ತೀನಿ, ಹಾಕಿ ಮಾಡ್ತೀನಿ. ಏ ಅಪ್ಪ,
ಮಗನಂತೆ ಆಗ್ತದೆ, ಕೋರ್ಟಿಗೆ ಹೋದ್ರು ಮಗನಂತೆ ಆಗ್ತದೆ. ಸುಮ್ಮನೆ ಯಾಕೆ ಓದಾಡ್ತೀನಿ?
ಏನಂದಿನಿ ಏನಂದೆ? ಕೋರ್ಟ್ ಹಾಕ್ತಾನ ಹುಟ್ಟಿನಿ ಶಾಣೆ ಐತಿ ತಾಯಿ ತಂದೆ ನಾವು ಜೀವಂತ ಇರ್ತಾನೆ, ಇವ ಕೋರ್ಟಿಗೆ ಹಾಕಿ ಅಳಗಾಡ್ತಾರ ಅಲ್ಲಿ ಇಬ್ರು ಇಬ್ರು ಹಾಕ್ತವ್ರು.
ಹಾಕ್ತೀನ.
ಹೌದು, ಹೆಂಡತಿದು ಒಂದು ಮಾತು ಖರೇನೆ ಅದು.
ಹಾ ಮತ್ತ ಹೆಂಗತ್ತಿ ಅವ್ನ ಮುಂದೆ ಅವ್ರಿಗೆ ಗಿಡ ಕೆಲಸ ಕತ್ತೈತಿ, ಅವ್ ಬೇಕಾದ ಮಾಡ್ಲಿ. ನಾವ್ ಜೀವಂತ ಇರತಕ ಆಸ್ತಿ ಪಾಲ್ ಆಗೋಂಗಿಲ್ಲ, ಇವ್ನಿಗೆ ಕೌಡಿ ಅಡ್ನು ಆಸ್ತಿ ಕೊಡಂಗಿಲ್ಲ. ಅವ ಏನ್ ಮಾಡ್ಕೋತಾನ ಮಾಡ್ಕೊಲಿ. ನೀ ಅವ ಹಾ ಬಾಯಿ ಕಟ್ಸಿದ ಅವನು ಅವ್ನಿಗೆ ಸಪೋರ್ಟ್ ಮಾಡ್ಬೇಡಿನ.
ಖರೆ, ನಾನು ಹೇಳ್ತಿದ್ದು ಮಾತು ಖರೇನೆ. ಆಗ ಸ್ವಲ್ಪ ಮಗನ ಮ್ಯಾಗ ಕಾಳಜಿ ಬಂದಂಗ ಆಗಿತ್ತು, ಮಗನಿಗೆ ರಮತದಂಗ ಆಯ್ತು.
ಹಾ ಆಕೆ ಚಸ್ಮಾ ಹಾಕೊಂಡ್ ಬಂದ ಅವ್ರು ರೊಟ್ಟಿ ಕೊಡ್ತಾಳ ಅಂದರು, ಈಕೆ ಸಗಣಿ ಕೊಡುತ್ತ ಆ ರೊಟ್ಟಿನ ಹಾಕ ಬಿಸಿಲು ಮಾಡಿ ಇಟ್ರು ಉಪಕಾರ ಹಿಂಗ್ ಉಪಕಾರ ಹೇಳಿ ಬಾ.
ಈ ಮಗನಿಗೆ ರಮತ.
ಇಲ್ಯಾಗ ಮೂಲ್ಯಾಗ ಅಂಜಿ ನಿಂತಿ, ಬಾ ಹೊರಗಲ್ಲಿ.
ವಲ್ಲ ಬೇಬಿ, ಅವ್ರ ಹ್ಯಾಂಗ್ ಕಚ್ಚಾಡಕತ್ತಾರ, ನಂಗ ಇಲ್ಲಿ ಇರಕ್ ಆಗಲ್ಲ.
ಎದಕ್ಕ ಕಚ್ಚಾಡೋದಲ್ಲ, ಇದು ದಿನ ಇರೋದು ನಮ್ಮ ಮನ್ಯಾಗ.
ಬ್ಯಾಂಗ್ಳೂರ್ಕ್ ಹೋಗಮ್ ನಡಿ.
ಬೆಂಗಳೂರಿಗೆ ಹೋದ್ರಿಗೆ ಆಸ್ತಿ ಸಿಗಂಗಿಲ್ಲ ಮಗ, ಬಾ. ಹೇಳವ್ರಿಗೆ ಗುದ್ದಾಡಿ ಜಗಳಾಡಿ ಆಸ್ತಿ ತಗೋಬೇಕು ನಾವು. ಬೆಂಗಳೂರಿಗೆ ಹೋಗಿ ಕುಂತ್ರ ಅದು ಸಿಗಂಗಿಲ್ಲ, ಏನು ಸಿಗಂಗಿಲ್ಲ, ಮಣ್ಣು ಸಿಗಂಗಿಲ್ಲ ನಮಗ, ಬಾ.
ಅವ್ರು ಹೊಡೆದ್ರಂದ್ರ ಬೇಬಿ?
ಯಾಕೆ ಹೊಡಿತಾರ ಬಾ, ಹೆಂಗ್ ಹೊಡಿತಾರ ನೋಡ್ತೀನಿ ನಾವು. ಎಲ್ಲಿ ಹೋಗ್ಯಾರ, ಎಲ್ಲಿ ಕಾಣವಲ್ರ, ಅಲ್ಲಿ ಕುಂತಾರ ನೋಡು ಬಾ. ನೀ ಇಂಗ್ಲೀಷ್ನಾಗ ಟಸ್ ಪುಸ್ಸು ಮಾತಾಡಿದ್ರೆ ನಡೆಯಂಗಿಲ್ಲ, ಕನ್ನಡದ ಮಾತಾಡ ಚಂದಾಗ. ಸೀದಾ ನೀ ಅತ್ತಿಗೆ ಮಾತಾಡು, ನಮ್ಮ ಅವ್ವಗ.
ಹಾ ಹಾ
ಅತ್ತಿ, ನಾ ನಿನ್ ಮಗನ್ ಹೇಳ್ತಿದ್ದೀನಿ, ಈ ಆಸ್ತಿ ಒಳಗ ನನಗೂ ಪಾಲ್ ಬೇಕಂತ ಸೀದಾ ಕೇಳ ನೀನು.
ಹಾ ಪಾಲ ಹಾ
ಬೇಕಂದ್ರ ಬೇಕು, ಪಾಲಂದ್ರ ಆಸ್ತಿ ಒಳಗ ಡಿವೈಡ್ ಬೇಕು.
ಹಾ ಹಾ ಓಕೆ.
ಹಾ, ನನಗೂ ಬೇಕನ್ನ. Okay done, you understand?
ಹಾ ಹಾ done ಹಾ baby, what is this garden?
Okay come. Hmm ಏ ಗಾರ್ಡನ್ ಮಾರ್ಯಾಕ ಅದು ಬಿಡು, ಮೊದಲು ಮೇನ್ ಇಂಪಾರ್ಟೆಂಟ್ ಏನ ಅದು ಮಾತಾಡ್ ನಡಿ.
ಏನ್ ಇಂಪಾರ್ಟೆಂಟ್ ಅಂತದು?
ಏನ್ ಇಂಪಾರ್ಟೆಂಟ್ ಇಲ್ಲಿ ಜಗಳ ಹತ್ತೈತಿ. ನನ್ನ ಆಸ್ತಿ ನನ್ನ ಮನಿ ಬಿಟ್ಟು ಹೊರಗೆ ಹಾಕ ನೋಡಕತ್ತಾರ ಅವರು.
ನಾ ಎಸ್ ಕಾಲ ಮನೆ ಬಿಟ್ಟು ಹೋಗಲ್ಲ.
ಹಾ ಹಾ ಗಾರ್ಡನ್ ಅಲ್ಲ, ಹೊಲ.
ಇದ್ ಗಾರ್ಡನ್ ಏನೈತಲ್ಲ ಅದು ತಗೊಂಡೇ ತಗೋತೀನಿ. ಹೊಲ?
ಹಾ ಗಾರ್ಡನ್ ತಗೋ, ಆಮೇಲೆ ನೀವು ಹೊಲ ತಗೊಂಡ್ ಗಾರ್ಡನ್ ಏನ್ರ ಮಾಡ್ಕೊಂತ ಹೋಗು.
ಹಾ ಹೊಲ ಹೊಲ. ಹಾ
ಹಾ ಅದನ್ನ ತಗೋ, ನಿನ್ ಪಾಲಿಗೆ ಎಷ್ಟು ಬರುತ್ತ ಅಂತ ಕೇಳು ಸೀದಾ ಅಲ್ಲಿ.
Done baby, ಕರ್ಸ್ಬಿಡ ಅವ್ರಿಗೆ.
ಹಾ ಡನ್.
ಯವ್ವ, ಸ್ವಾದ್ರತೆ ಕೇಳಿ ಸ್ವಾದ್ರತಿ ಮನಿಗೆ ಅಕ್ಕ ಕೊಟ್ಟೆವು.
ಹಾ ಹಾ
ಅಕ್ಕಿನೂ ಫೋನ್ ಹಚ್ಚಲ್ಲ, ಅಕ್ಕ ಅಂತ ಒಂದ್ ದಿನ ಫೋನೇ ಹಚ್ಚಲ್ಲ ನಮಗ. ನಾವೇ ಬರೋದು, ನಾವೇ ಹೋಗೋದು. ಸ್ವಾದ್ರತೆ ಎದಕ್ ಅನ್ಬೇಕು ನಾವು?
ಏನ್ ಸುಖ ಮಾಡನೆ ಪನ್ನಿ ಮಾಪ ನನಗ. ತಂಗಿ ತಂಗಿ ಅಂತ ತಂಗಿ ಮಗನಿಗೆ ಬಡ್ದಾನ.
ನೋಡು, ಮಂತನ ಬಂದ್ರು ಅದರವ್ರಲ್ಲ ಕರೆಯವ್ರಲ್ಲ ಮಾ ಕರೆಯಲ್ಲ ಹೇಳಿ.
ಯಾವ
ಏನಾಯ್ತು?
ಯವ್ವ, ನನ್ ನನ್ ಗಂಡ ಮತ್ತೊಂದ್ ಮಾಡ್ಕೊಂಡ್ ಬಂದ
ಏ ಸತ್ತ ಎಲ್ಲದ
ಕಾಲೆಗರೆ.
ಎಲ್ಲಿ ಹೋಗ್ಯಾನವ?
ಎಲ್ಲದ ಹೇಳು.
ಎಲ್ಲೇನವ? ಹ್ಯಾಂಗ ತೊಗೊಂಬಂದವ? ಎಲ್ಲಿ ಕಕ್ಕಿ ನಿಮ್ಮ ಮತ್ತೆ ಹ್ಯಾಂಗ ಸುಮ್ ಕೂತು
ನಿಮ್ಮ ಅತ್ತ
ಯವ್ವ, ನನಗೇನ್ ಗೊತ್ತಪ್ಪ, ಎಲ್ಲಿ ಯಾಕೆ ಎಲ್ಲ ಇನ್ಸ್ಟಾಗ್ರಾಮ್ ಅಂತದ ಎಂತದ ನನಗ್ ಗೊತ್ತಿಲ್ಲಪ್ಪ. ಅದ್ರಾಗ
ಮನಿ ಮುರಿದ್ರು
ಹಾ ಮುರಿದ್ರು ಮನೆ. ಎಲ್ಲ ನಿಮ್ಮ ಅತ್ತೆಲ್ಲ ತುಂಬಾ ಜೇಲ ಹೊರ ಕರಿ.
ನಿಮ್ಮ ಮತ್ತೆ ಬೇರೆ ಮನುಷ್ಯ ಹಾಕೇನವ?
ಒಳಗದ ಅತ್ತಿ.
ಯಾಕ ಹಿಂಗಾಕ ಯಾರು ಬಂದ್ರ ಅಳ್ಳಕತ್ತಿ ಯಾಕ?
ಯಾನ್ ಯಾರು ಬಂದಾರ ಅಲ್ಲಕ ಮಗನಿಗೆ ಮತ್ತೊಂದ್ ಮಾಡ್ಕೊಂಡ್ ಬಂದಾನ.
ಯಾರು
ಗಪ್ಪ ಕೂತೀವಿ. ನನ್ನ ಮಗಳಿಗೆ ಮನಿ ಮುರಿದೈತಿ.
ಏನಿ ಹಿಂಗ್ಯಾಕ ಮಾತಾಡ್ಲಕತ್ತಿದ್ಯಾ? ನಾನು ಮಗನಿಗೇನ್ ಮಾಡ್ಕೊಂಡ್ ಬಾ ಅಂತೀನಿ.
ಮತ್ತ
ಮಾಡ್ಕೊಂಡ್ ಬಂದ್ ಕೂತನ ಒಳಗ್ ಕೂತಿರಿ, ಬಾಗಲ್ ಮುಂದೆ ತೋದ್ರತ್ತೀವು ತಿಳಿ ನಮ್ಮ ಅಕ್ಕ ತೆಕ್ಕಿ ಬೀಳತ್ತಾಳ ಹಿಂಗ್ಯಾಕೆ?
ಏ ನಾ ಒಳಗಿದ್ದೇನ ತಮ್ಮ, ಹಿಂಗ್ಯಾಕ ನೀನು ಸಾದ್ರ ತರ ಕೆಮ್ಮತ್ತಾರ ಅದ ಇಲ್ಲ, ಅವ ಮಾಡ್ಕೊಂಡ್ ಬರ್ನೇನ್ ಆಕಿ ಅವನಿಗೆ ಒಪ್ಕೊಂಡೆ ಬಿಟ್ಟಿವಿ, ಮನ್ಯಾಗ ಇಟ್ಕೊಂಡೆ ಬಿಟ್ಟಿವಿ ನಾವು ಹೊರಗ್ ಹಾಕಿನಿ.
ಅಯ್ಯ ಮತ್ತೆ ಆಕೆ ಹೆಂಗ್ ಬಿಡ್ತಾವ ನಿಂದೇನ?
ಅಯ್ಯ ನಾ ಹೊರಗ್ ಹಾಕಿನ ಏನಿ ಸಾದ್ರ ಸಸಿ ಹೇಳಣ ಹಂಗ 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 ಈಕಿನ ಮ್ಯಾಗ ಹಾಕಿನ ತಂದ್ ಮನ್ಯಾಗ ಇಟ್ಕೋತೀನಿ ಹುಚ್ಚಿದ್ದೆ
ಹಾ ಹಾಕಿದಿ ನಮದು.
ಯವ್ವ, ಅತ್ತಿದೇನು ತಪ್ಪಿಲ್ಲವ್ವ.
ಹೇಳ ನನ್ನ ಮಗಳಿದಿ ನೋಡ್ಗ ನೋಡ್ತಂಗಿ ನಿನಗೇನ್ರ ಹೊರಬಿಸಿ ಮಾಡೀನಿ, ನಿನಗೇನ್ರ
ಚಲೋ ಮಾಡ ನಿಮ್ಮ ಅತ್ತಿ ಚಲೋ ಹೇಳ. ಹಾ
ಇಲ್ಲ ಇಲ್ಲ ಅತ್ತಿ,
ಅಂದಿನಿ?
ಏನ್ ಮಾತಾಡ್ತೀವ ನೀನ್ ಜನಾರ?
ಮತ್ತ ಮಕ್ಕಳು ತಂದು ಮನ್ಯಾಗ ಇಟ್ಟ ಚಲೋ ಅದು.
ಮನ್ಯಾಗ ಇಟ್ಕೊಂಡಿಲ್ಲ ನಾವು ನಿನಗ
ಮತ್ತ ಆಕಿಗೆ ಏನ್ ಮಾಡಿ ತಿಳಿತದ?
ಅತ್ತಿ ಅಲ್ಲಿ ಗಿಡದ ಮೇಲೆ ಕೂತಾರ ಅವ್ರು ನೋಡಲಿ.
ಹೊರಗ್ ಹಾಕಿ ಅವ್ರಿಗೆ ಅವ್ರಿಗೆ ಹೊರಗ್ ಹಾಕಿ ನಿನಗ ಆಸ್ತಿ ಇಲ್ಲ ಏನಿಲ್ಲ, ಒಟ್ಟು ನನ್ನ ಸಾದರ ಸಸಿ ಹೆಸರಿಗೆ ಮಾಡ್ತೀನಿ ಅಂತ ಏನ್ ಗೊತ್ತಾನ ಓಡ್ ಬರ್ತಾನೆ.
ಆಸ್ತಿ ತಗೊಂಡ ಬೆಂಕಿ ಹಚ್ಚದೇನು? ಹಾ ಬರ್ತಾನೆ ನೀನ್ ಓಡಿ.
ಇಲ್ಲ ನಾವ್ ಕೇಳೋಣ ಎಲ್ಲ ನಾವ ಅವ ಎಲ್ಲ ನೀವು.
ಹೇಳ್ರಿ ನಿಮ್ದು ಅಧಿಕಾರ ಅದ.
ಹಾ
ಯಪ್ಪ ನೀ ಯಾಕಾಗ ನಿಂತಿ ದೂರ ಕರೆಕ್ಟ್ ಹೊಡ್ದಕ್ಕ ಆಗಿ ನಮ್ಮನ್ನ ಮುಂದಕ್ಕೆ ಬಾ. ಏನಾಗ್ಯದ?
ಏನ್ ಮಾಡೋಣ?
ಏನ್ ನಿಮ್ಮ ಅಕ್ಕಂದರ ಮನೆ ಮುಳುಗಿಲ್ಲ, ಏನ್ ನಿಮ್ಮ ಅಕ್ಕನ್ ಹರ್ಕೊಂಡ್ ಹೋಗಿಲ್ಲ? ನಾ ಅದನ್ನ ಇನ್ನೂ ಜೀವಂತ ಗಂಡ ಹೆಂಡತಿ ಜೀವಂತ ಅದೀವಿ ಇನ್ನು ನಾವು.
ಅದ
ಏನ್ ಏನ್ ನಡ್ದದ ಏನದ ಹಂಗ್ಯಾಕ ನಿಂತು ನೋಡೋದು? ಹೊರಗ ಹೊರಗಿನ ಬಂದ್ ನಿಂತು ನೋಡ್ದಾಗ
ಇವ ಇವ ಹ್ಯಾಂಗ ಹೋಗಿ ದೂರ ಇರ್ತಾನ ನೋಡತಿ. ಒಟ್ಟು ಕಾರಸ್ತ ನೀವು ಉಂದಿ ಅದ ಇವನೇ ಮಾಡ್ಯಾನ ಅದು.
ಯಪ್ಪ ಯಾರು ಏನು ಮಾಡಿಲ್ಲ. ಇಲ್ಲಿ ಕೇಳ್ರಿ,
ಹಾ ತೊಗೊಂಬ ಅಂದೆ ಅವ್ರಿಗೆ.
ಮತ್ತ ನಿಮ್ಮ ಸೊಟ್ಟ ಸಪೋರ್ಟ್ ಇಲ್ಲ ಹಂಗ ತಂದ.
ಯಾರು ಏನು ಮಾಡ್ಯಾರ? ಒಯ್ನಿ ಇಲ್ಲಿ ಕೇಳ್ರಿ, ನನ್ನ ಮಾತು ಮೊದಲು ಸಮಾಧಾನ ಐತಿ ಕೇಳ್ರಿ.
ಹಾ
ಕುಂದ್ರಿ, ಏ ನೀರ ತೊಗೊಂಬರ್ತಂಗಿ ಹೋಗು.
ಏ ಕುಂದ್ರ
ಬೇಡ ಅನ್ನು ಬೇಡ.
ಸಮಾಧಾನ ನ್ಯಾಯ ಮಾಡ್ರಿ. ಇದು ತಾಳ್ಮೆ ಬಹಳ ಬಹಳ ರುಚಿ ತಿಲ್ಲಾಕ.
ಯಾರಿಗೂ ನೀವು ನಿಮ್ಗೆ ಗೊತ್ತದ.
ಅಣ್ಣ ಏನ್ ಕೆಲ್ಸ ಕೇಳಲ್ಲ ಅವ್ರೆಲ್ಲಾರ ಕರ್ಸ್ ನಿಮ್ಮದು.
ಅತ್ತಿ ಇವತ್ತ ಎರಡ್ರಾಗ ಒಂದ್ ತೀರ್ಮಾನ ಮಾಡು.
ಏನದ್ ಮಾಡ್ಬೇಕಪ್ಪ?
ಒಂದು ನಮ್ಮ ಅಕ್ಕಗಿಟ್ಕೋ ಇಲ್ಲಿ ಮನ್ಯಾಗ, ಇಲ್ಲ ನಿನ್ ಮಗ ಏನು ತಂದ ನೋಡು ಅಕ್ಕಿಗಾರ ಇಟ್ಕೋ.
ಹ್ಮ್ ಹ್ಮ್ ಯಾರಿಗೂ ಇಟ್ಕೊಂಡ ಇಲ್ಲ ನಾ. ಈಕಿ ನನ್ನ ಸಾದರ ಸಸಿಗೆ ಇರ್ಲಿ, ಅವನೇ ತಿಳಿದು ಬಿಡ್ತಾನ ಆಕಿಗೆ ಬೇಕಾದ್ರ ನೋಡ್ರಿ. ನೀವು ತಾಳ್ಮೆ ನಿಂತ್ರ ಇರ್ರಿ. ನಾನು ನೀನು ಹೊಡೆಪಾಟ ಆಡೋದು ಅವ್ರದ್ದು ಅದೇ, ಅವ್ರು ಅದೇ ಮಾಡ್ಯಾರ ನಾವು ಅದೇ ಹಂಗೆಲ್ಲ ಮಾಡಕ್ ಹೋಗ್ಬೇಡ್ರಿ.
ಹಾ ಬರೋಬರಿ.
ತಾಳ್ಮೆನೆ ಒಂದು ಶ್ರೇಷ್ಠ ಯಾವಾಗ್ಲೂ ಮನುಷ್ಯನ ಜೀವನಕ್ಕ. ಅರ್ಥ ಮಾಡ್ಕೊರ್ ನಾ ಇರತಕ್ಕ ನಾ ಗಂಡ ತಿರತನ ಚಿಂತೆ ಮಾಡಕ್ ಹೋಗ್ಬೇಡ ನೀವು.
ಅಣ್ಣ ಈಗ ಬಂದಿರಿ ಒಂದ್ರದಾಗ ಎರಡ್ ಮಾಡೋರಿ, ನೀವ್ ಹಂಗೆ ಹೋಗ್ಬ್ಯಾಡ್ರಿ.
ಅಣ್ಣ ನಡಿ ಒಂದ್ ಕೈ ನೋಡೇ ಬಿಡೋಣ.
ನಡ್ರಿಪ್ಪ ಹೋಗುನು.
ಇದು ಜಗಳ ಹೊಡೆಪಾಟ ಚಲೋ ಅಲ್ಲ. ನನ್ ಮಾತು ಕೇಳ್ರಿ, ಹಂಗ್ ಮಾಡಕ್ ಹೋಗ್ಬ್ಯಾಡ್ರಿ.
ಅನ್ನೋದು ಕೊಡಿ ಇದು.
ಸಮಾಧಾನ ಇದು ಮಾಡ್ರ, ಯಾರು ಮಾತಾಡ್ರಿ, ಏನು ಮಾಡಕ್ ಹೋಗ್ಬೇಡ್ರಿ ಹಂಗ. ಬಾರೋ ಯವ್ವ.
ಏಯ್ ಯಾರೋ ಯಾಕ ಏನ
ಏನ್ ಮಾಡಿ?
ಯಾರ
ಯಾರಕ್ಕಿ
ಹಾ
ಅಕ್ಕಿ ಏನಿಲ್ಲ, ಅಕ್ಕಿ ಬಿಟ್ರಿ.
ಯಾರ ಯಾರಕ್ಕಿ?
ಏ ಬಾ ಇಲ್ಲಿ, ಮುಂದ್ ಬಾ ಇಲ್ಲಿ.
ನೀ ಹೋಗು.
ಏಯ್ ನೀ ಬಾ, ಸರಿ ಸರಿ. ನಿಮ್ಮ ಅಕ್ಕ.
ಏ ನಮ್ಮ ನಮ್ಮ ಮನೆ ಸಾಡಿ ಸರ್ ನೀ ಯಾರು?
ಯಾಕ
ನೀ ಏನ್ ಮಾಡಿದಿ?
ಯಾರನ್ನೇ
ಏ ಆಯ್ ಸರಿ ಸರಿ.
ನೀ ಏನ್ ಮಾಡಿ?
ನಿಮ್ ತಂಗಿ ಕೇಳ್ತೀನಿ ನಾನು, ನಿಮ್ ತಂಗಿ ಕೇಳ್ತೀನಿ ಪಾಪ.
ನನ್ನ ಮಗಳಿಗೆ ಕಟ್ಕೊಂಡ್ ಬಂದಿಲ್ಲ, ನನ್ನ ಮಗಳಿಗೆ ಕಟ್ಕೊಂಡ್ ಬಂದಿಲ್ಲ.
ಏ ಸರಿನೇ, ನಿಮ್ಮ ಅಣ್ಣ ತಮ್ಮರಿ ಹೊಡೆ ಕರೆಸಿ ನನಗ.
ನಾನ್ ಸರಿ
ಏ ಬರ್ರಿ, ಎಷ್ಟ್ ಮಂದಿ ಇದೀರಿ?
ನಾವು ಬಂದಿದ್ದೇವು, ನಾವು ಬಂದಿದ್ದೇವು.
ನಿಮ್ ಇಡೀ ಊರ್ ಮಂದಿ ಕರ್ಸು. ಏ ಏನ್ ದಮ್ ಐತಿ ಬರ್ರಿ.
ಏ ಅಣ್ಣ ಬಾ ಬಾ.
ಹಾ ಬರ್ರಿ, ಹಾ ಹಿಡ್ರಿ. ಹಾ
ಏನು
ಹಾ ಹೊಡ್ರಿ.
ಹ್ಮ್ ಹೆಂಗ್
ಇಕ್ಕಿ ಬಂದ
ಏ ಹೊಡೆ ಹೊಡೆ ಕರ್ಸಿ ನನ್ಗ, ಹೊಡೆ ಕರ್ಸಿ.
ಮೊದಲ
ಆಕಿಗೆ ಏನ್ ಮಾತಾಡ್ತಾವ? ನನಗ್ ಮಾತಾಡಿಲಿ. ಅವ್ರ ಸಾದ್ರ ಮಕ್ಕಳರ ಅವ್ರ ತಂಗಿಗೆ ಹಂಗ ಅದೇ ಅನ್ನ ಯಾವ್ದಾಗ ಅವ್ರ ಹೊಟ್ಟೆ ಉರಿಯದೆ
ಹಾ ಹೇಳ. ಹಾ
ನಾವ್ ಸುಮ್ ಕುಂದ್ರನು
ಅವ್ರು ಬರವ್ರೆ.
ಯಾರಿಗ ಅನ್ಯಾಯ ಆಗೈತಿ ಇಲ್ಲಿ?
ಅವ್ರ ತಂಗಿಗಾಗಿಲ್ಲ ಆದ್ರಲಿ ಅಂದ
ಆಕಿ ಚಲೋ ಇಲ್ಲ, ಆಕಿ ಬ್ಯಾಡ ನನಗ.
ಮೊದಲ
ಹೋಗ್ಬಿಟ್ಟ ಅವನು ಸೊಳ ಇಲ್ಲ.
ಹಾಕಿಲ್ಲ. ಈ ಸಲ ಚಲೋ ಇದ್ರೇನು?
ಮೊದಲ ಆಗ ಮತ್ತೆ ಹೇಳ್ಬೇಕ್ರಿ.
ಆರಾಮಂದ್ ಹೊಲ ಇರ್ಬೇಕು.
ಒಲ್ಲೆ ಅಂದ್ರೆ ನಾವು ಮಾಡ್ಯಾಳ.
ಯಾರು
ನಿಮ್ಮ ಮಾಡ
ಅವು ಮಾಡ್ಯಾರ ಕೆಟ್ಟದ್ ಮಾಡಿದೇನು?
ಅವ
ನಮ್ಮ ಬಂದಿರಲ್ಲ.
ಹೇಳ ಏನ್ರ ರೋಡಲ್ಲಿ
ಅಣ್ಣ ನೀವಂತ ಕೊಡು.
ಸುಮ್ಮನೆ.
ಏ ತೋ, ನೀವ್ ಏನ್ ಬೇಕಾದ್ ಮಾಡ್ರಿ, ಆಕಿನ ಮಾತ್ರ ಕೈ ಬಿಡಲ್ಲ ನಾನು.
ಮಾಡೈತಿ ರಗಡ ಮಾಡೈತಿ.
ಏ ಹೊಡಿ ಹೊಡಿ.
ಮಾಡೋದು ಮಾಡಿ ಎಲ್ಲ ಮತ್ತೆ ನಾಟಕ ಮಾಡ್ತಿ.
ಹೊಡಿಬ್ಯಾಡ್ರಿ.
ನಾಟಕ ಮಾಡ್ತಿ.
ಬಂಗಾರ ಮಾಡಕತ್ತಾರ ನೋಡು.
ನೀ ಸರಿ ಹಾಕಿ, ನೀ ಸರಿ ಹಾಕಿ ಬಿಡು, ನೀ ಸರಿ ಹಾಕಿ, ನೀ ಸರಿ ಹಾಕಿ, ನೀ ಸರಿ
ಬಂಗಾರ ಅಂತ ಕೂತ್.
ಬಿಡು ಅಣ್ಣ, ಬಿಡು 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 ಅಣ್ಣ, ಬಿಡು.
ಬಿಡ ಹೇಳ್ತಾರೆ ಬಿಡಿಸ್ಲಿಕತ್ತ ಬಿಡ್ರಿ ನೀವೇ ಹೊಡ್ಲಿಕತ್ತಿರಲ್ಲ.
ಮಾಡತ್ತನೆಲ್ಲ ಮಾಡ್ಯಾನ.
ಹೊಳಸು ಇನ್ನ ಹೊಳಸ ಕರ್ಸಲ್ಲ, ಹೊಳಸು. ಎಷ್ಟ್ ಹೊಡಿತಿ ಹೊಳಸು, ಇನ್ನ ಹೊಳಸು.
ಇಲ್ಲ ಇಲ್ಲ, ಈ ಕಡೆ ಬಾ, ಈ ಕಡೆ ಹೊಡಿ ಹೊಡಿಬೇಡ.
ಆಕೆ ಹೊಡ್ಸಲ್ಕತ್ತಿಲ್ಲ, ಆಕಿನ ಜಾಗಕ್ಕೆ ಮತ್ತೆ ಯಾರು ಎದ್ರ ಅಂದ್ರ ನಿನಗೆ ಹೇಳ್ತಾನೆ ಬುಗ್ಣಿನ ಮಾಡ್ತಿದ್ರು. ಏನು
ಈಕಿ ಎಲ್ಲಿ ಹೋದ್ಲು?
ಓಡ್ ಹೋದಳಕಿ
ಯಾವಾಗ ಓಡ್ಲಕತ್ತಾಳ ಹಿಡ್ರಿ ಆಕೆಗೆ, ಹಿಡ್ರಿ ಆಕೆಗೆ ಓಡ್ಲಕತ್ತಾಳ. ಓಡ್ತಾ ನಿನ್ನ ಕೂದಲು ಕೊಳ್ಳ ಕಾಯ್ಕೊಂಡ ಮರ್ಗ ಮಾತಾಡ್ತಿದ್ಯಾ? ಹಿಡಿ ಈಗ ಹಿಂಗೆ ನೋಡು, ಕಟ್ಕೊಂಡಕ್ಕೆ ಕಟ್ತಾನ, ಇಟ್ಕೊಂಡಕ್ಕೆ ಇರತಾನ, ಹಿಂಗೆ ನೋಡು.
ಈಗ ಏನ್ ಜ್ಞಾನಸ ಹಾ
ಕಾಲು ಹೊಡ್ತಾಳ ನೋಡಲ್ಲಿ.
ಬುದ್ಧಿ ಹೇಳಕ್ ಬರ ನಿಗ್ರೆ ಏನ್ ಮಾತಾಡ್ತಿ, ಹೊಡ್ಲಿಕ್ ಬರ್ತೀನಿ ನಮಗ
ಆ ಹಾ ಇಲ್ಲ ಬರ್ತಾಳ ನಿನಗ.
ಹೋದ್ಲು.
ಅಣ್ಣ. ನಮ್ಮ ಮಗ ಕರ್ಕೊಂಡು ಹೋಗುನು, ಇವ ತಿನ್ ಗೆಣಸೇನ.
ಕಷ್ಟದಾಗ ಕಷ್ಟದಾಗ ಸುಖದಾಗ ಮದಿ ಹೆಂಡತಿ ಬಾಕಿ ಅತ್ತ, ಈಗ ಬಾಗಿ ಆದಳು ನೋಡ. ಮತ್ತ ನಿನಗ ಹೊಡ್ಲಿಕತ್ರ ಹೊಡಿಬ್ಯಾಡ್ರ ನನ್ ಗಂಡಗಂದಳು. ಮಾನಗೇಡಿ ಹಳ ಮಾನಗೇಡಿ ನಿನ್ನ ಎಟ್ರ ಹೊಡಿಬೇಕು ನಿನಗ? ಬಿಡ್ರಿ ಹಾಡಿ ಬಿಡ್ರಿ, ಎಟ್ರ ಹೊಡಿಬೇಕು ನಿನಗ ನೀನು?
ಏ ಬಿಡು ಬಿಡ ಬಿಡು.
ಆ ಮನ್ಯಾಗ ಅಣ್ಣನ ಮಗಳಿಗೆ ತೆಗೆದು ಎಂತ ಚಂದ ಇರ್ಲಿ, ಮನ್ಯಾಗ ಮನ್ಯಾಗ ಇರ್ತದ ಲಗ್ನ ಮಾಡೀನಿ ಚಂದ ಮಾಡಿ ಉಣಾದ್ ಬಿಟ್ಟು ಬಂಗಾರ ತಾ ಅಣ್ಣ ತಮ್ಮದ್ಯಾರ ಅದಾರ, ಏನ್ ಕಮ್ಮ ತುಟ್ಟಿ ಬಿದ್ರ ಗಾಸಿನ ಸಾದ್ರತೆ ಮಗನತ ಬರ್ತಾರ. ನಾ ನಮ್ಮ ಏನಿ ಹುಚ್ಚ ಇದ್ದಂಗ ಆಕೆ ಅಂದಾಕೆ ಆಡ್ದಾಕೆ ನಿನಗ ತಿಳಿಯಲ್ಲ, ನಿನ್ನ ಬಾಯಾಗ ಮಣ್ಣು ಹಾಕಲಿ.
ಯಾವ ಬಿಡು, ನನ್ ತಪ್ಪು ನಂಗೆ ಅರಿವಾಯ್ತು.
ಆಗ್ಯದಲ್ಲ, ಹ್ಞೂ ಅಂದಾರ ಈಗ.
ಜೀವಕ್ ಜೀವ ಕೊಡು ಅಂತ ಹೆಂಡತಿ ನನಗೆ ಎಷ್ಟ್ ದಿನ ಅರಿವಾಗಿದ್ದಿಲ್ಲ, ಈಗ ಅರಿವಾಗೈತಿ.
ಆ
ನೋಡ್ರಿ, ಇನ್ನೊಂದ್ ಲಗ್ನ ಮಾಡ್ಕೊಂಡಾಕ ಇನ್ನೊಬ್ಬ ಹೆಣ್ತಿ ಏನ್ ಬರ್ತಾವ ನೋಡ್ರಿ, ಅದ್ ಪೈಲ ಮಾಡಕ್ ಹೋಗ್ಬೇಡ್ರಿ.
ಹ್ಮ್
ಯಾಕಂದ್ರ ಕಟ್ಕೊಂಡಕ್ಕೆ ಕಡಿತಾನ, ಇಟ್ಕೊಂಡಕ್ಕೆ ನೋಡ್ರಿ ಈಗ ಹೆಂಗ್ ಓಡೋದ ಹಂಗೆ ಇನ್ನೊಬ್ರು ಓಡ್ ಹೋಗೋದೇ ನಿಜ ರೀ.
ಯಾವಾಗನು ಪ್ರೀತಿ ಮಾಡ್ಬೇಕಂದ್ರ ಸುಮ್ಮ ಸಿಕ್ ಸಿಕ್ಕವ್ರ ಮ್ಯಾಗ ಹುಟ್ಟೋದಲ್ಲ ಅದು ಪ್ರೀತಿ.
ಹ್ಮ್ ಹೌದು
ಕತ್ತಿ ಮ್ಯಾಗ ನೋಡ್ತಾನ, ಕತ್ತಿ ಕೂಡ ಸಂಸಾರ ಮಾಡೋದಾರ ಇಲ್ಲ.
ಹೌದು.
ಗಂಡ್ರದು ಹರ ಇಲ್ಲ, ಅವ್ರಿಗೆ ಮಕ್ಳ ಹರ ಇಲ್ಲ ಅನ್ನಂತ ತಿಳ್ಕೊಂಡ್ ಹಿಂದ ಮುಂದ ತಿಳ್ಕೊಂಡು ಪ್ರೀತಿ ಮಾಡ್ಬೇಕು.
ಹ್ಮ್ ಹೌದು.
ಅವ್ರ ಏನೋ ಒಂದ್ ಬಿಡ್ಲಪ್ ಕೊಟ್ರ ನಾವ್ ಹಿಂದ್ ಬೆನ್ನ ಓಡ್ ಬರೋದಲ್ಲ.
ಹ
ಒಬ್ರ ಮನಿ ಕೆಡ್ಸಬಾರ್ದು, ಒಬ್ರ ಸಂಸಾರ ಮುರಿಬಾರ್ದು.
ಹ್ಮ್ ಅವ್ರಿಗೆ.
ನಮ್ಮ ಸಂಸಾರ ನಮ್ಗೆ, ಅವ್ರ ಸಂಸಾರ ಅವ್ರಿಗೆ. ದಯವಿಟ್ಟು ನನ್ನ ಅಣ್ಣ ತಮ್ಮದಿರ ನಮ್ಮ ಮಾತ್ನಾಗ ಏನಾರ ತಪ್ಪಿದ್ರೆ ಕ್ಷಮೆ ಮಾಡ್ರಿ. ಏನೋ ತಿಳಿಲಾರ್ದೆ ಸಣ್ಣ ಪುಟ್ಟ ಸಂದೇಶ ಕೊಡ್ತಾ ಇರ್ತೀವಿ. ಯಾವಾಗೂ ಈ ಕೆಲವೊಂದ್ ಜಾಗದಾಗ ಹಿಂಗ ಆಗ್ಬಿಡ್ತಾವ. ಹೆಂಡ್ರ ಹರ ಅನ್ನೋದು ಗೊತ್ತಿರಂಗಿಲ್ಲ ಅವ್ರಿಗೆ, ಗಂಡದರ ಹರ ಅನ್ನೋದು ಗೊತ್ತಿರಲ್ಲ. ಸುಮ್ ಪ್ರೀತಿ ಅನ್ನೋನ ಸುಮ್ ಮಾಡೋದೆ, ಹಂಗಾಗಿ ಮನಿಗ್ ಹೋಗೋದು ಬಂದು ಆ ಕಡೆ ಅವ್ರ ಸಂಸಾರ ಹಾಳ, ಈ ಕಡೆ ಇವ್ರ ಸಂಸಾರ ಹಾಳ, ಇಂಥದ್ ಯಾವ್ದು ಆಗ್ಬಾರ್ದು.
ಹ್ಮ್
ಕೆಲವೊಂದು ಜಾಗದಾಗ ನಡೀತಾವ.
ಅಂದಂಗ ಆ ಇಷ್ಟ ಪಟ್ಟವ್ರಿಗೆ ಲಗ್ನ ಮಾಡ್ಬೇಕು. ಯಾಕಂದ್ರ ಅವ ಈಗ ಅಲ್ಮನ್ ಹಿಂಗ ಐತ್ ನೋಡು, ಈಗ ಹುಚ್ಚ ಈಗ ಅವ ಮತ್ತೊಂದ್ ತಗೊಂಡ್ ಬಂದ, ಅದ ಹಂಗ ಆಗ್ಬಾರ್ದು.
ಹಾ ಸೋಂಪಂದ.
ಯಾಕಂದ್ರ ಅವ್ರು ಯಾರು ಇಷ್ಟ ಪಡ್ತಾರ ಅವ್ರಿಗೆ ಮದ್ವೆ ಆದ್ರ ಲೈಫ್ ಲಾಂಗ್ ಅವ್ರದೇ ಜೀವನ ಚಲೋ ಅದು.
ಯಾಕಂದ್ರೆ ಕೆಲವೊಂದ್ ಜಾಗದಾಗ ಕಳ್ಳನ ಕಳ್ ತಗದ್ ಹೆಂಗ್ ಮಾಡಿರ್ತೀವಿ.
ಹಾ
ಈಗ ನೋಡ್ರಿ, ಅಣ್ಣನ ಮಗಳಿಗೆ ಮಾಡೀನಿ, ಅವನಿಗೆ ಪಸಂದ್ ಇಲ್ಲ, ಅವ್ನ್ ಹೋಗಿ ಬೇರೆ ತಂದ.
ಹಾ
ಇದು ಯಾವತ್ತೂ ಆಗಬಾರ್ದು.
ಹಾ
ಇದು ಒಂದು ಒಂದು ಕಲ್ಲಿಗೆ ಇವ್ ಹತ್ತು ಸಂಸಾರ ಮುರಿದು ಬಿಡ್ತಾವ, ಅದು ಆಗಬಾರ್ದು.
ಹೌದು.
ದಯವಿಟ್ಟು ಇದ್ರಾಗ ಏನೋ ತಪ್ಪಿದ್ರೆ ಕ್ಷಮೆ ಮಾಡ್ರಿ. ಇಂಥ ಸಂದೇಶಗಳು ಕೊಡ್ತಾನೆ ಇರ್ತೀವಿ. ಆ ಬಿಜಾಪುರ ರೇಣುಕಾ ಅಂತ ಯೂಟ್ಯೂಬ್ ಚಾನಲ್ ಐತಿ, ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಹ್ಮ್.